ನಮ್ಮ ಮನೆಯಲ್ಲಿ ನಾನು ದಿನಕ್ಕೊಂದು ಸಲ ಆದ್ರೂ ನಮ್ಮ ಅಮ್ಮನ ಹತ್ರ ಬೈಸ್ಕೊಳ್ಳಿಲ್ಲ ಅಂದ್ರೆ ಅದು ದಿನ ದಿನ ಅಲ್ಲ. ಅದು ಅವಾರ್ಡು ಗಿವಾರ್ಡು ಅವೆಲ್ಲ ಏನು ಬೇಡ, ಕೆಲಸ ಮಾಡ್ಬೇಕಷ್ಟೇ. ಒಂದು ಖುಷಿ ಏನಂದ್ರೆ ಇಷ್ಟು ದಿನ Actor ಮಗ ಆಗಿದೆ, ಈಗ ಡಾಕ್ಟರ್ ಮಗ ಆಗಿದೆ. ನಗುವಿನ ಒಂದು ಟ್ರೀಟ್ಮೆಂಟ್ಗೆ ಬಹಳ ಬಹಳ ಅದ್ಭುತವಾದಂಥ ಡಾಕ್ಟರ್ ಅಂದ್ರೆ ನಮ್ಮ ಡಾಕ್ಟರ್ ಗಿರಿಜಾ.
ನನ್ನ ಹಿಂದೆ ಇರುವಂಥ ಭಾವಚಿತ್ರ ಇದೆಯಲ್ಲ, ಎಂ.ವಿ. ಸುಬ್ಬಯ್ಯ ನಾಯ್ಡು ಅವರ ಭಾವಚಿತ್ರ ಅದು. ಇಡೀ ಕನ್ನಡ ಚಿತ್ರ ಜಗತ್ತು ಸದಾ ಚಿರಸ್ಮರಣೀಯನ್ನಾಗಿ ಮಾಡಿಸಿದಂಥ ಒಬ್ಬ ದಿಗ್ಗಜ ಕುಟುಂಬದ ಮನೆಯಲ್ಲಿ ನಾನಿವತ್ತು ನಿಂತಿದ್ದೀನಿ. ನಿಜವಾಗ್ಲೂ I am blessed. ನಮಸ್ಕಾರ, ನಾನು ಹರೀಶ್ ನಾಗರಾಜು. ನ್ಯೂಸೋ ನ್ಯೂಸು ನಮ್ಮ ಇವತ್ತಿನ ಈ ಸ್ಪೆಷಲ್ ಏನಪ್ಪ ಅಂದರೆ, ನಾವೆಲ್ಲ ಹೆಮ್ಮೆ ಪಡುವಂಥ ಒಂದು ಘಳಿಗೆ ಅದು. 90 ವರ್ಷ ಆಯಿತು ಕನ್ನಡ ಸಿನಿಮಾ ರಂಗಕ್ಕೆ ಅಂತ ನಾವು ಯಾವಾಗಲೂ ಖುಷಿಯಿಂದ ಮಾತಾಡ್ತೀವಿ. ಅದಕ್ಕೆ ಮುನ್ನುಡಿ ಬರೆದವರು ಇದೇ ಮಹಾನುಭಾವರು ಸುಬ್ಬಯ್ಯ ನಾಯ್ಡು ಅವರು. 1934 ಸತಿ ಸುಲೋಚನಾಯಿಂದ ಇವಾಗ 2025ಕ್ಕೆ ಬಂದ್ಬಿಟ್ಟಿದ್ದೀವಿ. ಹತ್ತತ್ರ ಒಂದು 4,000-4,250 ಫಿಲಮ್ಗಳನ್ನು ನಾವು ಅಂದರೆ ಈ ಕನ್ನಡ ಸಿನಿಮಾ ರಂಗ ಇವತ್ತಿಗೆ ನಾವೆಲ್ಲ ಸಾಕ್ಷಿಯಾಗಿ ನೋಡ್ತಾ ಇದ್ದೀವಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ಈ ಮನೆತನದ 3G ಮೂರನೇ ಜನ್ರೇಷನ್ ಇಂಡಸ್ಟ್ರಿಲಿ ಕೆಲಸ ಮಾಡ್ತಿದ್ದಾರೆ. ಅದರಲ್ಲೂ ಸ್ಪೆಷಲ್ ಆಗಿ ಈ ಮನೆ ಇವತ್ತು ಮಗದೊಂದು ಸಂತೋಷದಲ್ಲಿದೆ. ಉದ್ದೇಶ ಇಷ್ಟೇ, ಅವರ ಪಾತ್ರ ನಮಗೆ ಯಾವಾಗಲೂ ಆಪ್ಯಾಯಮಾನ ಅನಿಸುತ್ತೆ. ಅದು ಗಟ್ವಾಣಿ ಹೆಣ್ಣುಮಗಳ ಪಾತ್ರ ಆಗಿರಲಿ ಅಥವಾ ಸುಸಂಸ್ಕೃತ ಹೆಣ್ಣುಮಗಳ ಪಾತ್ರ ಆಗಿರಲಿ ಅಥವಾ ಯಾವುದೇ ಹಾಸ್ಯಮಯ ಪಾತ್ರ ಕೊಟ್ಟರೂ ಕೂಡ ಅದಕ್ಕೆ ಜೀವವನ್ನು ತುಂಬುವಂಥ ಆ ಹಿರಿಯ ಕಲಾವಿದೆ ಅವರು. ನಿಮಗೆ ಕಾಕನಕೋಟೆ ನೆನಪಾದರೆ, ಅಂದರೆ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಿನಿಮಾ, ಅಥವಾ ಅಬಚೂರಿನ ಪೋಸ್ಟ್ ಆಫೀಸ್ ನೆನಪಾದರೆ ಆ ನಾಯಕಿ ನೆನಪಾಗ್ತಾರೆ. ಅದನ್ನು ಹೊರತುಪಡಿಸಿಯೂ ಪೋಷಕ ಪಾತ್ರಕ್ಕೆ ಭುಜಂಗಯ್ಯನ ದಶಾವತಾರ, ಅವರ ಪತಿ ಶ್ರೀ ಲೋಕೇಶ್ ಅವರು ನಿರ್ಮಾಣ ನಿರ್ದೇಶನ ಮಾಡಿದಂಥ ಸಿನಿಮಾಗೆ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನು ಪಡೆದಂಥ ಆ ದಿಗ್ಗಜ ನಟಿ. ಅವರ ಇಷ್ಟು ಸಾಧನೆಗೆ ಇವತ್ತು ಅವರಿಗೆ ಮೈಸೂರಿನ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟನ್ನು ಕೊಡ್ಮಾಡ್ತಾ ಇದ್ದಾರೆ. ಇವತ್ತು ಆ ಪ್ರಶಸ್ತಿ ಪ್ರದಾನ ಆಗಿದೆ. ಹಾಗಾಗಿ ಫಸ್ಟ್ ರಿಯಾಕ್ಷನ್, ಅವ್ರ ಮನೆಗೆ ಬಂದಿದ್ದೀನಿ, ಅವರ ಮಗನ ಜೊತೆ ಮಾತಾಡೋಕ್ಕೆ ಅಂತ ಬಂದಿದ್ದೀನಿ. ನನಗೂ ಅಷ್ಟೇ ಖುಷಿ. ಅಮ್ಮನ ಬಗ್ಗೆ ಮಾತಾಡೋಕ್ಕೆ ಅಫ್ಕೋರ್ಸ್ ಮಗ ತುಂಬ ಖುಷಿ ಪಟ್ಟೆ ಪಡ್ತಾರೆ. Let's get in. ಅವ್ರ ಮನೆಗೆ ಬಂದಮೇಲೆ Srujan ಲೋಕೇಶನ್ನ ಮಾತಾಡಿಸ್ತಾ ಇದ್ರೆ ಹೇಗೆ? Srujan, hi, how are you?
Very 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 happy. And ಮೊದಲನೇದಾಗಿ ನಿಮ್ಮ ನ್ಯೂಸೋ ನ್ಯೂಸು ಈ ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಶುರು ಮಾಡಿದ್ದೀರಾ. ಆ್ಯಂಡ್ ನಿಮ್ಮ ಒಂದು ಸಂಸ್ಥೆ ತುಂಬ ದೊಡ್ಡ ಯಶಸ್ಸು ಕಾಣಲಿ ಅನ್ನೋದು ನನ್ನ ಹಾರೈಕೆ.
Thank you so much.
Tagline ತುಂಬ ಚೆನ್ನಾಗಿದೆ, ಇದ್ದಿದ್ದಂಗೆ.
ಅದಕ್ಕೊಂದು ಸ್ಪೆಷಲ್ ಕಥೆ ಇದೆ, ಅದು ಇನ್ನೊಂದಿನ ಕಥೆ ನಿಮ್ಮ ಮುಂದೆ ಇಡ್ತೀನಿ ನಾನು. ಅದು ತುಂಬ ವೆರಿ ವೆರಿ ಸ್ಪೆಷಲ್ ಸುಜನ್.
ಇಲ್ಲ, but I really wish lot of success. More than 2 decades you been a journalist and ತುಂಬ ಅಗಾಧವಾದಂಥ ಒಂದು ಎಕ್ಸ್ಪೀರಿಯನ್ಸ್ ಇರುವಂಥ ಒಬ್ಬ ವ್ಯಕ್ತಿ. ಇವಾಗ ನೀವೇ ಸ್ವತಃ ಈ ಒಂದು ಮಾರ್ಗದಲ್ಲಿ ಬಂದಿರೋದು, ಈ ಒಂದು ಕಾರ್ಯಕ್ರಮ ಶುರು ಮಾಡಿದ್ದು ಅಂದರೆ this is not so easy. So ಆ ಧೈರ್ಯ ಮಾಡಿದ್ದೀರಾ, ಒಳ್ಳೆಯದಾಗಲಿ.
ನನಗೊಂದು ತುಂಬ ಖುಷಿ ವಿಚಾರ ಏನು ಗೊತ್ತಾ, ನನಗೆ ಈ ಮನೆ ಯಾವಾಗಲೂ ಪಾಸಿಟಿವ್ ವೈಬ್. ಸೊ ನಮ್ಮ ಚಾನಲ್ ಮೂಲಕ ನಾನು ಮಾಡ್ತಿರೋಂಥ ಫಸ್ಟ್ ರಿಪೋರ್ಟಿಂಗ್ ಇದು.
It's an honour. ಹಂಗಂದರೆ ಇದು ನನಗೆ ಭಾಳ ಸ್ಪೆಷಲ್ ಆಗಿರುತ್ತೆ. And I wish you all the success. ಅದೇ ಇದ್ದಿದ್ದಂಗೆ ಹೇಳಿ, ಅದು ಬೇಕಾಗಿದೆ ಈಗ. ಯಾಕಂದರೆ ತುಂಬ ಮಿರ್ಚ್ ಮಸಾಲ ಹಾಕಿ ಏನೇನೋ ಹೇಳಿ ಮಿಸ್ಲೀಡ್ ಮಾಡುವಂಥ ಹಲವಾರು ಯೂಟ್ಯೂಬ್ ಚಾನಲ್ಸ್ ಇರ್ಬೋದು, ಪ್ರೈವೇಟಾಗಿ ನ್ಯೂಸ್ ಮಾಡೋರು ತುಂಬ ಜನ ಮಿಸ್ಲೀಡ್ ಮಾಡೋದನ್ನು ನೋಡ್ತಾ ಇರ್ತೀವಿ. ಇದ್ದಿದ್ದಂಗೆ ಹೇಳಿದ್ರೇ ಚಂದ.
ಓಕೆ, ಆ ಇದ್ದದ್ದಿದ್ದಂಗೆ ವಿಷಯ ಏನಪ್ಪ ಅಂದರೆ, ಈ ಕ್ಷಣ ಗಿರ್ಜಮ್ನವ್ರಿಗೆ, ಸಾರಿ ಡಾಕ್ಟರ್ ಗಿರಿಜಾ ಲೋಕೇಶ್ ಅವ್ರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಆಗಿದೆ. ಮಗನಿಗಂತೂ ಖುಷಿಯಾಗಿರುತ್ತೆ. ಸಾಮಾನ್ಯವಾಗಿ ಸೃಜನ್, ಚಿಕ್ಕ ವಯಸ್ಸಲ್ಲಿ ಮಗನಿಗೊಂದು ಪ್ರೈಸ್ ಬಂದರೆ ಸ್ಕೂಲಲ್ಲಿ ಅಮ್ಮ ತುಂಬ ಖುಷಿ ಪಡ್ತಾರೆ. ಯಾವಾಗ ನನ್ನ ಮಗನ ಪ್ರೈಸ್ ಬಂತು ಅಂತ ಎಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾರೆ. ಇವಾಗ ಅಮ್ಮನಿಗೆ ಆ ಗೌರವ ಡಾಕ್ಟರೇಟ್ ಬಂದಿದೆ, ಮಗನ ಫೀಲ್ ಏನು?
ಅಂದರೆ ಒಂದು ಅವರ achievements, she is worked for almost 6 decades. 60 ವರ್ಷಕ್ಕಿಂತ ಹೆಚ್ಚು ಅವರು ಒಬ್ಬ ಡ್ಯಾನ್ಸರ್ ಆಗಿ, ಒಂದು ಏನಂದರೆ ರಂಗಭೂಮಿಯಲ್ಲಿ, ಸಿನಿಮಾ ಎಲ್ಲ ಫೀಲ್ಡಲ್ಲೂ ಅವರು ಅಷ್ಟು ಸಕ್ರಿಯವಾಗಿರೋದು. ಆ್ಯಂಡ್ ಟಚ್ ದೇವ್ರ ದಯೆ ಅವ್ರಿಗೆ ಹಾಗೇ ಇರಲಿ. ಆಮೇಲೆ ಅವ್ರಿಗೆ ಮನೇಲಿದ್ದರೆ ಇರಿಟೇಷನ್ನು, ಅವ್ರಿಗೆ ಇಷ್ಟ ಆಗಲ್ಲ ಮನೇಲಿರೋದು. ಸೊ ಹಾಗಾಗಿ ಶೂಟಿಂಗ್ ಇಲ್ಲ ಅಂದರೆ ಎಲ್ಲೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇರ್ತಾರೆ. ನಾನು ರೇಗಿಸ್ತಾ ಇರ್ತೀನಿ, ಇವತ್ತು ಯಾವುದೂ ಇಲ್ವಾ ಅನ್ನೋ ಚೀಟಿ ಅಂತ, ಯಾವುದಾದ್ರೂ ಒಂದು ಫಂಕ್ಷನ್ ಇರುತ್ತೆ ಅಂತ. But she loves to be busy, she loves to be active. So ಆ ದೇವರು ಭಗವಂತ ಅವ್ರಿಗೆ ಅದೇ ಥರ ಇರಲಿ ಅನ್ನೋದು ನನ್ನ ಆಸೆ. ಭಾಳ ಮುಖ್ಯವಾಗಿ ಡಾಕ್ಟ್ರೇಟ್ ಅನ್ನೋದು ಇದೊಂಥರ it is ಸುಮ್ಮನೆ ಒಂದು ಕಾಟಾಚಾರಕ್ಕೆ ಕೊಡುವಂಥದ್ದಲ್ಲ ಅದು. ಆಮೇಲೆ ಪ್ರತಿಷ್ಠವಾದಂಥ ಒಂದು ವಿಶ್ವವಿದ್ಯಾಲಯ ಕೊಡ್ತಾ ಇರೋದು, ಮೈಸೂರಿನಲ್ಲಿರುವಂಥ ಒಂದು ವಿಶ್ವವಿದ್ಯಾಲಯ ಆ್ಯಂಡ್ ಕಲೆಗೆ ಸೀಮಿತವಾಗಿರುವಂತಹ ಒಂದು ವಿಶ್ವವಿದ್ಯಾಲಯ ಆಗಿರೋದ್ರಿಂದ ಅಲ್ಲಿಯ ಒಂದು ಆ ಡಾಕ್ಟ್ರೇಟ್ಗೆ ಇನ್ನೂ ಒಂದು ಹೆಚ್ಚು ತೂಕ ಇರುತ್ತೆ ಅಂತ. ಆ್ಯಂಡ್ ಮಗನಾಗಿ ಅಲ್ಲ, ಒಬ್ಬ ಫ್ಯಾನ್ ಆಗಿ ಅಮ್ಮನಿಗೆ ಇದು ಬಹಳ ಮುಂಚೆನೇ ಸಲ್ಲಬೇಕಾಗಿತ್ತು. ಬಟ್ ರೆಕಗ್ನೈಸ್ ಆಗಿ ಇವಾಗ ಅವ್ರಿಗೆ ಸಿಕ್ಕಿರೋದು ನನಗೆ ತುಂಬ ಖುಷಿ ಇದೆ.
ಏನೋ ಈ ನಂಗೆ ಪ್ರಶಸ್ತಿ ಬರಬೇಕು ಅಂತ ಆ ಥರದ ಹಿಂದೆ ಹೋಗೋರು ಅಲ್ವೇ ಅಲ್ಲ ಅಮ್ಮ. Because ಅವ್ರ ಆ ಪ್ರಶಸ್ತಿಗಳನ್ನು ದೊಡ್ಡ ಮಟ್ಟದಲ್ಲಿ ಯಾವಾಗಲೂ ನೋಡ್ಬಿಟ್ರು ಅವರು. ಹಂಗೆ ನೋಡೋಕ್ಕೋದ್ರೆ ಇತ್ತೀಚಿನ ದಿನಮಾನಗಳಲ್ಲಿ more active, more into many fields, ಅಂದರೆ ಬರೀ ಕಲೆ ಅಥವಾ ರಂಗಭೂಮಿ ಅಥವಾ ನಟನ ಅವರು ಕೆಲಸ ಮಾಡಿದಂಥ ಆ ವೇದಿಕೆ ಇತ್ತಲ್ಲ, ಅದ್ರ ಮೂಲಕ ಗುರುತಿಸ್ಕೊಂಡವರು. ಈಗಂತೂ ಎಲ್ಲರ ಒಡನಾಟ, ಯಾರಿಗೂ ಕಷ್ಟ ಆದರೆ ಸ್ಪಂದಿಸುವ ರೀತಿ ಎಲ್ಲವೂ ಅಮ್ಮನ ಗುಣಗಳು. ಹಂಗೆ ನೋಡೋಕ್ಕೋದ್ರೆ ಏನೋ ಆ ಪರ್ಸನಾಲಿಟಿ ಮಾತಾಡ್ಬೇಕಾದ್ರೆ ಎಷ್ಟು ಫೀಲ್ ಆಗುತ್ತೆ ಮಗನಿಗೆ ಗರ್ವ?
ಇದ್ರ ಬಗ್ಗೆ ಮಾತಾಡಬಾರ್ದು ಅಂತಲೇ ಅಂದ್ಕೊಂಡಿದ್ವಿ, ಬಟ್ ಒಂದೆರಡು ಪೇಪರಲ್ಲಿ ಬರೆದ್ಬಿಟ್ರು.
ಹೌದು,
ಸೊ ನಾನು ಫೋನ್ ಮಾಡಿ ಕೇಳಿದೆ, ಯಾಕೆ ಬರೆದ್ರಿ ಅದನ್ನು ಅಂತ. ಇವಾಗಲೂ ಗೊತ್ತಾಗಲಿಲ್ಲ ಅಂದರೆ ಹೆಂಗ್ರಿ ಜನರಿಗೆ, ಇನ್ನೂ ಎಷ್ಟು ವರ್ಷ ಅಂತ ಇದ್ದಿದ್ದು ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ.
ಪಾಯಿಂಟ್.
ನೀವು ಯಾರಿಗೂ ಹೇಳ್ಬಿಟ್ಟು ನೀವು ಹೇಳ್ಕೊಂಡಿಲ್ವಲ್ಲ, ನಾವು ಹೇಳ್ತಾ ಇದೀವಿ ಕಣ್ಣಾರೆ ಕಂಡಿರೋದಿನ ಅಂತ. ನಾನು ಅದನ್ನು ಹೆಂಗೆ ತಡೀಲಿ ಹೇಳಿ? ಸೊ ಅದೊಂದು ಗುಣ ತುಂಬ ವಿಶೇಷವಾದದ್ದು ಅಮ್ಮನಿಗೆ.
ಇನ್ಫ್ಯಾಕ್ಟ್ ನಮ್ಮ ತಂದೆ ತೀರ್ಕೊಂಡಿದ್ದ ಗಳಿಗೆಯಲ್ಲಿ ರಾತ್ರೋರಾತ್ರಿ, ನಮ್ಮಪ್ಪ ICUಲಿ ಇರಬೇಕಾದ್ರೆ ರಾತ್ರೋರಾತ್ರಿ ಹೋಗಿ, ನಮ್ಮ ಸ್ಟಿಲ್ ನಾಗರಾಜ್ ಅಂತ ಇದ್ದರು, ಅವ್ರು ಇತ್ತೀಚೆಗೆ ತೀರ್ಕೊಂಡ್ರು. ಅವ್ರಿಗೆ ಪೇಸ್ ಮೇಕರ್ನ ಅರೇಂಜ್ ಮಾಡಿ middle of the night she went and ಹುಡ್ಕೊಂಡು ಅವ್ರನ್ನೆಲ್ಲ ಮಾತಾಡಿಸಿ ಪೇಸ್ ಮೇಕರ್ ತರಿಸಿ ಅಮೇರಿಕಾಯಿಂದ. ನೋಡಿ, ಅದು ವಿಪರ್ಯಾಸ ಏನಂದರೆ ಅವ್ರಿಗೆ ತುಂಬ ಕ್ರಿಟಿಕಲ್ ಆಗಿದ್ದರು ನಾಗರಾಜ್ ಅವರು. ಅವ್ರಿಗೆ ಪೇಸ್ ಮೇಕರ್ ಕೊಟ್ಟು ಅವ್ರು 20 ವರ್ಷ ಬದುಕಿದ್ರು. ಬಟ್ ನಮ್ಮ ತಂದೆ ತೀರ್ಕೊಂಬಿಟ್ರು <laughs> ನೋಡಿ. We couldn't save our father. That was ironical ಅಂತ ಹೇಳ್ಬೋದು. ಈ ರೀತಿಯಲ್ಲಿ ಈ ವಿಧವಾಗಿ ತುಂಬ ಜನಕ್ಕೆ ನಿಜವಾಗ್ಲೂ, ವೆರಿ ಆನೆಸ್ಟ್ಲಿ, ನಾನು ಕೂಡ ಅಷ್ಟು ಮಾಡೋದಕ್ಕಾಗಲ್ಲ. ಆ ಲೆವೆಲಲ್ಲಿ ಹೋಗಿ ಈ ವಯಸ್ಸಲ್ಲಿ ಯಾರಿಗೋ ಒಂದು ಕಾಯಿಲೆ ಇದೆ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಹಾಸ್ಪಿಟ್ಲಲ್ಲಿ ಕೂತ್ಕೊಂಡು ಅವರೇ ಸಂಬಂಧಿಕರ ಥರ ನೋಡಿಕೊಂಡು ಅಷ್ಟೂ ವಿಚಾರಗಳನ್ನ ಅವ್ರು ವಹಿಸ್ಕೊಂಡು ಮಾಡೋದು ಅವೆಲ್ಲ it's not small a thing. ಅದು ಬೇರೆಯವರು ಕಂಪೇರ್ ಮಾಡೋದಲ್ಲ, ನಾನು ನೋಡಿರೋ ಹಾಗೆ ನಮ್ಮ ಗಿರಿಜಾ ಲೋಕೇಶ್ ಬಿಟ್ಟರೆ ಬೇರೆಯವ್ರ ಕೈಯಲ್ಲಿ ಮಾಡೋದಕ್ಕಾಗ್ತಾ ಇಲ್ಲ. ಅಷ್ಟು ಪೇಷನ್ಸು, ಅಷ್ಟು ಡೆಡಿಕೇಶನು, ಆಮೇಲೆ ವಯಸ್ಸಾಗಿರುವಂಥ ಕಲಾವಿದರ ಮೇಲೆ ಅಷ್ಟು ಪ್ರೀತಿ. ಯಾಕಂದರೆ ನಮ್ಮಮ್ಮ ಇಷ್ಟು ವರ್ಷ ದುಡ್ಕೊಂಬಂದಿರೋದನ್ನೆಲ್ಲ ಕೂಡಿಟ್ಟಿದ್ರೆ ಪ್ರಾಬ್ಲಿ ನಾವು ಮಲ್ಟಿ ಮಿಲಿಯನರ್ಸ್ ಆಗ್ಬಿಡ್ತಾ ಇದ್ವಿ ನಾವು. ಆದರೆ ಅದಕ್ಕಿಂತ ಹೆಚ್ಚಿನ ಒಂದು ಏನಂತಾರೆ ಬೆಲೆ ಬಂದಿರೋದೇನು ಅಂದರೆ ಅವ್ರು ಮಾಡಿರುವಂತಹ ಒಂದು ಹೆಲ್ಪ್. ಅಂದರೆ ವಯಸ್ಸಾಗಿರೋರು, ಕೆಲಸ ಇಲ್ದಿರೋರಿಗೆ ಇವತ್ತಿಗೂ ಕೂಡ ಅವರು, ನಾನು, ನಮ್ಮಮ್ಮ, ನಮ್ಮ ಫ್ಯಾಮ್ಲಿ ಕಡೆಯಿಂದ ಒಂದು ಟ್ರಸ್ಟನ್ನು ಮಾಡಿಕೊಂಡು, ಬ್ರಹ್ಮ ಚಾರಿಟಬಲ್ ಟ್ರಸ್ಟ್ ಅಂತ, ನಾವೇ ಸ್ವತಃ ದುಡ್ಡು ಹಾಕೋದು, ಬೇರೆಯವ್ರಿಗೇನು ಕೇಳಲ್ಲ. ನಾವೇ ತಿಂಗಳು ತಿಂಗಳು ಇಷ್ಟು ಅಂತ ದುಡ್ಡು ಹಾಕ್ಬಿಟ್ಟು ಆ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಹೋಗಲಿ ಅಂತ. ಏನಂದರೆ ಒಂದು ಸಕ್ರಿಯವಾಗಿ ನಡೀತಾ ಇರಲಿ, ಪರ್ಸ್ನಲಾಗಿ ಕೊಡೋದು ಬೇಡ ಅಂತ. ಸೊ ಈ ರೀತಿ ಅದಂಥದ್ದು ನಡೀಲಿ. ಅದು ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತಾರಲ್ಲ. ಸೊ ಹಾಗಾಗಿ ಆ ಭಗವಂತ ಯಾವಾಗಲೂ ಕೊಡೋ ಹಂಗೆ ಇರಲಿ.
ಈ ಚಿಕ್ಕ ವಯಸ್ಸಲ್ಲಿ ಅಮ್ಮ ಮಗ ಅಂದಾಗ ಆ ತರಲೆ, ತುಂಟಾಟ, ಬೈಗುಳ ಇವೆಲ್ಲ ಇದ್ದೇ ಇರುತ್ತೆ. What's your childhood memories with ಅಮ್ಮ ಯಾವಾಗ?
ಚೈಲ್ಡ್ಹುಡ್ ಮೆಮೊರೀಸ್ ಅಲ್ಲ, ಎಸ್ಟರ್ಡೇ ಮೆಮೊರೀಸು. ನಿನ್ನೆನೂ ಬೈಸ್ಕೊಂಡಿದ್ದೀನಿ.
ಹೌದಾ?
ನಾನು ಹೇಳ್ತೀನಲ್ಲ, ನಾನು ನಮ್ಮ ಮನೆಯಲ್ಲಿ ನಾನು ದಿನಕ್ಕೊಂದು ಸಲ ಆದರೂ ನಮ್ಮಮ್ಮನ ಹತ್ರ ಬೈಸ್ಕೊಳ್ಳಿಲ್ಲ ಅಂದರೆ ಅದು ದಿನ ದಿನ ಅಲ್ಲ ಅದು. ನಾನು ಹೇಳ್ತೀನಲ್ಲ, day without laughter is a day wasted, day without ಬೈಗುಳ is a day wasted ನನಗೆ.
ಓ, ಹಂಗೆ.
ನಮ್ಮಮ್ಮ ಬೈಬೇಕು ಏನಾದರೂ. ನಾನು ಮೊನ್ನೆ ಫೋನ್ ಮಾಡಿಬಿಟ್ಟು ಹೇಳಿದೆ, ಅನೌನ್ಸ್ಮೆಂಟ್ ಆಗಿದ ತಕ್ಷಣ ಫೋನ್ ಮಾಡಿದೆ, ಏನಾ ಅಂದರು. ನೋಡು, ಇವಾಗ ಡಾಕ್ಟ್ರೇಟ್ ಸಿಕ್ಕಿದೆ, ಸ್ವಲ್ಪ ವ್ಯವಧಾನವಾಗಿ ಮಾತಾಡೋದನ್ನು ಕಲಿ, ಮತ್ತದೇ ನಾನು ಅಂತ ಅನ್ಬೇಡ, ಸ್ವಲ್ಪ ಡಾಕ್ಟ್ರೇಟ್ ಬಂದಿದೆ. ಅಯ್ಯೋ ಹೋಗ, ಅವೆಲ್ಲ ನನಗೆ ಬರಲ್ಲ. ಅದಕ್ಕೆ ಅವ್ರು ಹಂಗೆ ಇರಬೇಕು, ಚೇಂಜ್ ಆಗ್ಬಿಟ್ರೆ ಅವ್ರು ಗಿರ್ಜಮ್ಮ ಆಗಿರಲ್ಲ.
ಇಲ್ಲ, ನಾರ್ಮಲ್ ಈಗ ನಮ್ಮನೆ ನಮ್ಮಮ್ಮ ಅಂದಾಗ್ಲೂ ಕೆಲವೊಂದ್ಸಲ ಹುಡ್ಕೊಂಡು ಹಿಡ್ಕೊಂಡು ಬೈಯೋದಿರುತ್ತೆ, ಕೆಲವೊಂದ್ಸಲ ಸುಮ್ಮನೆ ಬೈಯೋದಿರುತ್ತೆ. ಇದು ಓಕೆ.
ಅದೇ ನಮ್ಮಮ್ಮ. ಅದೇ ನಮ್ಮಮ್ಮ. ಏನಿಲ್ಲ, ಸುಮ್ಮನೆ ಕೂತಿದ್ರೆ ಯಾಕೆ ಹಿಂಗೆ ಕೂತಿದ್ಯಾ ಅನ್ನೋದಕ್ಕೆ ಬೈಯೋದಕ್ಕೂ ತಾಕತ್ತಿರೋದು ನಮ್ಮಮ್ಮ. ಕರೆಕ್ಟಾಗಿ ಕೂತಿದ್ರು ಯಾಕೆ ಕರೆಕ್ಟಾಗಿ ಕೂತಿದ್ಯಾ ಅಂತ ಬೈಯೋದಕ್ಕೂ ತಾಕತ್ತಿರೋದು ನಮ್ಮಮ್ಮ. ಏನೇ ಮಾಡಿದ್ರು ಕೆದಕಿ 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 ಬೈಯೋದಕ್ಕೆ ಅದು ನಮ್ಮಮ್ಮನಿಗೆ ಮಾತ್ರ ಸಾಧ್ಯ. And I love it.
ಇಲ್ಲ, ಆ ಬಾಂಡೇಜ್ ನಾನು ನೋಡಿದ್ದೀನಿ ಕಣ್ಣಾರೆ ಕೂಡ. I witness many times. ಇಲ್ಲ ಅಂತಲ್ಲ. ನಾನು ಫೋನ್ ಮಾಡಿದೆ ಗಿರಿಜಮ್ಮಂಗೆ, ಗಿರಿಜಮ್ಮ ಕಂಗ್ರ್ಯಾಚುಲೇಷನ್, ಅಭಿನಂದನೆಗಳು ಅಂತ. You know what, ಈ 60 ವರ್ಷ ಕೆಲಸ ಮಾಡಿ ಮತ್ತು ಅದನ್ನು ಪಡೆಯುವ ಯೋಗ್ಯತೆ ಇರುವಂಥ ಒಬ್ಬ ಕಲಾವಿದೆ ಎಷ್ಟು ಹಂಬಲಿ thank you ಕಣೋ, thank you ಅಂದರೆ ಒಂಥರ ಮುಜುಗರದಲ್ಲಿ ಅದನ್ನು ಹೇಳೋ ರೀತಿ ಇದೆಯಲ್ಲ, ಯಪ್ಪ ಇವ್ರು ನಿಜವಾಗ್ಲೂ ದೊಡ್ಡವರು ಅನ್ಸ್ಬಿಡ್ತಾರೆ.
ಖಂಡಿತವಾಗ್ಲೂ ಹೌದು, ನಾವು ಕಲಿಬೇಕಾಗಿದೆ. ನಾವೇನೋ ಒಂಥರ ಫಾಸ್ಟ್ ಟ್ರ್ಯಾಕಲ್ಲಿ ನಾವು ಇಷ್ಟೊಂದೆಲ್ಲ ಒಂದು ಸಾಧನೆ ಮಾಡಬೇಕು, ಅಷ್ಟು ಮಾಡಬೇಕು, ಇಷ್ಟು ಮಾಡಬೇಕು, ದುಡ್ಡು ಮಾಡಬೇಕು, ಅದು ಮಾಡಬೇಕು, ಅದ್ರ ಹಿಂದೆ ಓಡೋಗ್ಬಿಟ್ಟಿದ್ದೀವಿ. ಅದು ಯಾವುದೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಇಷ್ಟು ವರ್ಷ, 60 ವರ್ಷ, ಅಪ್ಪ ರಾಮ ಭಗವಂತ, 60 ವರ್ಷಗಳ ಕಾಲ ಅವರು ಮಾಡ್ಕೊಂಬಂದಿರುವಂಥ ಒಂದು ಸೇವೆ. ಆಮೇಲೆ ಹೇಳಿದ್ನಲ್ಲ, ಆಮೇಲೆ ನಾವು ದುಡಿಯೋದು, ಖರ್ಚು ಮಾಡೋದು ಅದೆಲ್ಲ ಸಾಮಾನ್ಯ. ಈ ಬೇರೆಯವ್ರಿಗೆ ಅಂತ ನಾನು ದುಡ್ದಿರೋದ್ರಲ್ಲಿ ನಾನು ಬೇರೆಯವ್ರಿಗೋಸ್ಕರ ದುಡಿಯೋದಕ್ಕೆ, ನಾನು ಬೇರೆಯವ್ರಿಗೋಸ್ಕರ ನಾನು ಸಹಾಯ ಮಾಡಬೇಕು ಅಂತ ದುಡಿಯೋ ಮನೋಭಾವ ಇದೆಯಲ್ಲ, ಅದು ಬರೋದು ಕಷ್ಟ. ಯಾಕಂದರೆ ನಾನು I want to do something, ನನ್ನ ಕೈಕಾಲು ನೆಟ್ಟಗಿರೋವರೆಗೂ ಯಾರ ಕೈಲಾಗಲ್ಲ ಅವ್ರಿಗೋಸ್ಕರ ನಾನು ಏನಾದರೂ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ, that is simply remarkable.
ಏನೋ ಯಾಕೆ ಇಷ್ಟ ಆಗ್ಬಿಡ್ತಾರೆ ಅಂದರೆ, ಈಗ ನಾನು ಮೊನ್ನೆ ಎಲ್ಲೋ ಸಿಕ್ಕಿದೆ ಯಾವುದೋ ಕಾರ್ಯಕ್ರಮದಲ್ಲಿ, ಸಿಕ್ಕಿದ ತಕ್ಷಣ ಹೇಗಿದೆಯಾ, ಚೆನ್ನಾಗಿದೆಯಾ, ಏ ಒಂದು ಸ್ವಲ್ಪ ಸ್ಮಾರ್ಟ್ ಆಗ್ಬಿಟ್ಟಿದ್ಯಾ ಅಂದರೆ she remembers, ಅವ್ರು ಅದನ್ನು ಕಮೆಂಟ್ ಮಾಡ್ತಾರೆ. ಅಂದರೆ ಪರ್ಸ್ನಲಾಗಿ ಎಲ್ಲರ ಜೊತೆ ಒಂದು ಒಡನಾಟ ಯಾವಾಗಲೂ ಇಟ್ಕೊಂಡಿರುವಂಥ ಕಲಾವಿದೆ.
ಯಾ, ಅವ್ರಿಗೆ she deserves it, because ಏನಂದರೆ ಅವ್ರನ್ನ ಪ್ರೀತಿ ಮಾಡೋದು ಆ ಥರ ಜನ. ಆಮೇಲೆ ಅವರು ಕೊಡುವಂಥ ಒಂದು ಪ್ರೀತಿ ಗೌರವ ಇದೆಯಲ್ಲ, ಅದು ತೆಗ್ದಾಕುವಂಥದ್ದಲ್ಲ, ಮರೆಯುವಂಥದ್ದಲ್ಲ. So that is one thing great. Doctorate ಅನ್ನೋದು ಒಂದು ಅತ್ಯುತ್ತಮವಾದಂಥ ಒಂದು ಸಾಧನೆ ಪಡ್ಕೊಳ್ಳೋದು ಸುಮ್ಮನೆ ಇದಲ್ಲ. ಬಟ್ ಇನ್ನೊಂದೇನೆಂದರೆ, ಇನ್ನೂ ನನಗಿಂತ ಜಾಸ್ತಿ ಹೆಚ್ಚಾಗಿ ನನ್ನ ಹೆಂಡತಿಗೆ ಒಂದು ದೊಡ್ಡ ಆಸೆ ಏನಂದರೆ ನಮ್ಮ ಅಮ್ಮನಿಗೆ ಪದ್ಮಶ್ರೀ ಸಿಗಬೇಕು ಅಂತ.
Wow.
So ಆ ನಿಟ್ಟಿನಲ್ಲಿ ಅವಳು ಯಾವಾಗಲೂ ಹೇಳ್ತಾ ಇರ್ತಾಳೆ, ಇಲ್ಲ ಇಲ್ಲ ಅಮ್ಮ ಡಿಸರ್ವಿಂಗ್ ಅಂತ. ಆ್ಯಂಡ್ ಗ್ರೀಷ್ಮಾಗ ಒಂದೇನು ಅಂದರೆ, ಅಮಿತಾಬ್ ಬಚ್ಚನ್ ಬಿಟ್ಟರೆ ಬಿಗ್ಗೆಸ್ಟ್ ಸ್ಟಾರ್ ಇರೋದಂದರೆ ಗಿರಿಜಾ ಲೋಕೇಶ್. ಅವಳಿಗೆ ಬೇರೆ ಬೇರೆ ಯಾರು ಸ್ಟಾರ್ ಅಂತ ಅನ್ಸಲ್ಲ, ಆಕೆ ಯಾವಾಗಲೂ ಹೇಳ್ತಾ ಇರ್ತಾಳೆ. ಸೊ ಆ ರೀತಿಯಾದಂಥ ಒಂದು ಬಾಂಧವ್ಯ ಅವರಿಬ್ಬರದು. ನೋಡೋಣ, ಭಗವಂತ ಅವರ ಒಂದು ರೆಕಗ್ನಿಷನ್ ಸಿಕ್ಕಿ ಅವ್ರಿಗೆ ಪದ್ಮಶ್ರೀ ಸಿಕ್ಕರೆ ಇನ್ನೂ ಚೆನ್ನಾಗಿ ಆಚರಿಸೋಣ.
Of course, see that's how the beauty of ಸೊಸೆ ಮತ್ತು ಅತ್ತೆ, ಗ್ರೀಷ್ಮಾ ಮತ್ತು ಗಿರಿಜಮ್ಮ ಅವರಿಬ್ಬರ ನಡುವೆ. ಆ್ಯಕ್ಚುಲಿ ಪದ್ಮಶ್ರೀ ಬಗ್ಗೆ ಮಾತಾಡ್ತಿದ್ರು. ಈ ವರ್ಷ 2025 ಸೂಪರ್ ಡೂಪರ್, ಅದರಲ್ಲೂ ಈ ಜನವರಿ ಬರ್ತ್ಡೇ ಮತ್ತು ನಿಮ್ಮ ಲೋಕೇಶ್ ಪ್ರೊಡಕ್ಷನ್ನ ಮಜಾ ಟಾಕೀಸ್ ಜನವರಿ 16, ಅದಕ್ಕೆ ಒಂದು ಡೆಕೆಡ್, 10 ವರ್ಷದ ಸಂಭ್ರಮ. ಗಿರ್ಜಮ್ಮಂಗೀಗ ಗೌರವ ಡಾಕ್ಟರೇಟ್, ಪದ್ಮಶ್ರೀನು ಬಂದ್ಬಿಟ್ರೆ ವಾವ್.
ದುರಾಸೆ ಅಲ್ಲ, ಅವಾರ್ಡ್ಗಳ ಬಗ್ಗೆ ವ್ಯಾಮೋಹ ಇಲ್ಲ ನಮಗೆ, ಎಸ್ಪೆಷಲಿ ನಮ್ಮ ಅಪ್ಪನಿಗೆ ಅದರದ್ದು. ಯಾಕಂದರೆ ಹಲವಾರು ಅವಾರ್ಡ್ಗಳು ನ್ಯಾಷನಲ್ ಲೆವೆಲಲ್ಲಿ ಅನೌನ್ಸ್ ಆದಂಥ ಅವಾರ್ಡ್ಗಳು ರಾತ್ರಿ ಅನೌನ್ಸ್ ಆಗಿರುತ್ತೆ, ಬೆಳಗ್ಗೆ ಚೇಂಜ್ ಆಗೋಗಿರೋದು.
ಕರೆಕ್ಟ್.
ಸೊ ಅವ್ರಿಗೆ ರಾತ್ರಿ ಎಲ್ಲರೂ ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್ ಅಂತ ಹೇಳಿದವರು ಬೆಳಗ್ಗೆ ನ್ಯೂಸ್ ಪೇಪರಲ್ಲಿ ನೋಡಿದ್ರೆ ಹೆಸರು ಬದಲಾಗಿದ್ದಾಗ ಅವ್ರು ಸಾಧಾರಣವಾಗಿ ನ್ಯೂಸ್ ಪೇಪರ್ ಓದ್ಬಿಟ್ಟು ಏನಿದು, ಏನು ರಿಯಾಕ್ಟ್ ಮಾಡ್ತಿಲ್ಲ. ಅವಾರ್ಡು ಗಿವಾರ್ಡು ಅವೆಲ್ಲ ಏನೂ ಬೇಡ, ಕೆಲಸ ಮಾಡ್ಬೇಕಷ್ಟೇ, ಯಾವ ಅವಾರ್ಡ್ ಇಟ್ಕೊಂಡು ನಾನೇನು ಮಾಡಲಿ, ಆ ಥರ ಇದ್ದಂಥ ಮನೋ.
ಬಟ್ ಏನಂದರೆ ಆವಾಗಿನ ಒಂದು ಪರಿಸ್ಥಿತಿಗೂ ಇವಾಗಿನ ಒಂದು ಪರಿಸ್ಥಿತಿಗೂ ಕಂಟಿನ್ಯೂಸ್ ಆಗಿ ಈ ಥರ ಒಂದು ಸಾಧನೆ ಮಾಡ್ಕೊಂಡು ಬಂದಿರೋದಕ್ಕೆ ಅದು ಅವಾರ್ಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ರೆಕಗ್ನಿಷನ್ ಅಂತ ಅಂದರೆ ನನಗೆ ಭಾಳ ಖುಷಿ ಕೊಡುತ್ತೆ. ಈ ಪದ್ಮಶ್ರೀ ಆಗ್ಬೋದು, ಪದ್ಮವಿಭೂಷಣ ಆಗಿರ್ಬೋದು, ಅದು ಸಾಧನೆಗೆ ಕೊಡುವಂಥ ಒಂದು ರೆಕಗ್ನಿಷನ್. ಸೊ ನನ್ನ ತಾಯಿ ಕೂಡ ಯಾವ ಕಮ್ಮಿ ಸಾಧನೆನೂ ಮಾಡಿಲ್ಲ. ಸೊ ಅವ್ರಿಗೆ ಆ ರೆಕಗ್ನಿಷನ್ ಸಿಕ್ಕರೆ it is one. ಇವಾಗ ನೋಡಿ, ಇವಾಗ ಡಾಕ್ಟ್ರೇಟ್ ಅನ್ನೋದು ಎಷ್ಟು ಖುಷಿ ಇದೆ. ನಾನು I was very happy ಆ ಥರ ಅದು ಸಿಕ್ಕಿದೆ ಅಂತ, because it's a recognition. ಅದೇ ರೀತಿಲಿ ನ್ಯಾಷನಲ್ ಲೆವೆಲಲ್ಲೂ ರೆಕಗ್ನಿಷನ್ ಸಿಕ್ಕಾಗ ಅದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಂಥ ಒಂದು ರೆಕಗ್ನಿಷನ್ ಆಗುತ್ತೆ.
100%.
ಸೊ ಹಾಗಾಗಿ let us hope.
That's fantastic. ಅಂದರೆ ಆ ಥರ ಎಲ್ಲ ಮಗನೂ ಕೂಡ ಗರ್ವದಿಂದ ಫೀಲ್ ಮಾಡಿ ಹೇಳ್ಕೊಂಡೇ ಹೇಳ್ಕೊತಾರೆ. ಈಗ ಇವಾಗ ಅಮ್ಮನಿಗೆ ಅದು ಪ್ರದಾನ ಆಯಿತು, ಆದ ತಕ್ಷಣ ಫಸ್ಟ್ ಫೋನ್ ಕಾಲ್ ವಿಶ್ ಏನೋ ಆಯಿತಾ?
ಎಲ್ಲ ನಾನು ಅದಕ್ಕೆ ಲೈವಲ್ಲಿ ನೋಡೋದಕ್ಕಾಗಿಲ್ಲ, ಅಂದರೆ ಅಲ್ಲಿ ಹೋಗಿ ನೋಡೋದಕ್ಕಾಗಿಲ್ಲ. ಸೊ ವೀಡಿಯೋ ಕಾಲ್ ಮಾಡಿಬಿಟ್ಟು ನೋಡಿದ್ದು, ಯಾಕಂದರೆ ನಮ್ಮದು ರಿಹರ್ಸಲ್ ನಡೀತಾ ಇರೋದ್ರಿಂದ ನಮ್ಮ ಕೆಲಸಕ್ಕೆ ಟೈಮ್ ಸಿಗಲಿಲ್ಲ.
ಓಕೆ.
ಬೆಂಗಳೂರಾಗಿದ್ದರೆ ಹೆಂಗೋ ಒಂದು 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 ಒನ್ ಅವರ್ ಹೋಗ್ಬೋದು. ಮೈಸೂರಿಗೆ ಹೋಗಿ ಅಲ್ಲಿ 2 ಗಂಟೆಗೆ ಪ್ರೋಟೋಕಾಲ್ ಇರುತ್ತೆ, 2 ಗಂಟೆಗೆ ಕೂತ್ಕೊಂಡು ಅದು ಮಾಡ್ಕೊಂಡೆಲ್ಲ ಬಂದು ಆಮೇಲೆ ಅವ್ರು ಇದು ಮುಗಿಯೋವರೆಗೂ ಆಚೆ ಬರೋಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಇದು ಈ ಜವಾಬ್ದಾರಿ ಕೂಡ ಇತ್ತು. ಆಮೇಲೆ ಇವಾಗ ಟೆಕ್ನಾಲಜಿ ಇರೋದ್ರಿಂದ ಇದು ಏನು ಮೊಬೈಲಲ್ಲಿ ಲೈವ್ ನೋಡ್ಬೋದು, ರೆಕಾರ್ಡೆಡ್ ನೋಡ್ಬೋದು, ಎಲ್ಲ ಸಿಗುತ್ತೆ. ಸೊ ಅದನ್ನು ಹಾಗೆ ಸಂಭ್ರಮಿಸ್ತೀವಿ. ಇದು ಯಾವಾಗ ಜ್ಞಾಪಕ ಬಂತು ಅಂದರೆ, ನನಗೆ ಶಿವಣ್ಣ ಯಾವುದೋ ಒಂದು ಇಂಟರ್ವ್ಯೂಲ್ಲಿ ಹೇಳಿದರು, ಅವ್ರು ಶೂಟಿಂಗಲ್ಲಿ ಇದ್ದಾಗ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ತೊಗೊಂಡಾಗ ಅಣ್ಣವರು ಅವ್ರು ಹೋಗೋಕ್ಕಾಗಿಲ್ವಂತೆ, ಅವಾಗ ಲೈವ್ ಸ್ಕ್ರೀನ್ ಹಾಕೊಂಡು ನೋಡಿದ್ರು ಅಂತ ಹೇಳಿದರು. ಅದೇ ರೀತಿಲಿ ನಾನು ಫೀಲಲ್ಲಿದ್ದೀನಿ, ಅಣ್ಣವ್ರು ದಾದಾ ಸಾಹೇಬ್ ತೊಗೊಂಡ್ರು, ನಮ್ಮಮ್ಮ ಡಾಕ್ಟ್ರೇಟ್ ತೊಗೋತಾ ಇದ್ದಾರೆ, ನಾನು ಲೈವಲ್ಲಿ ನೋಡ್ತಾ ಇದ್ದೀನಿ ಅಂತ.
ಇದಾದ್ಮೇಲೆ ಜನ ನಾವು ಅನ್ಕೋತೀವಿ ಒಂದು ಸೆಲೆಬ್ರೇಷನ್ ಇದ್ದೇ ಇರುತ್ತೆ, because ಕನ್ನಡದ ಹೆಣ್ಮಗಳು ಹಿರಿಯ ಕಲಾವಿದೆ ಅಂತ. ಆ ಥರದ್ದು ಏನಾದರೂ ಸಂಭ್ರಮ, ಸಡಗರ, ಸೆಲೆಬ್ರೇಷನ್ ಪ್ಲಾನಿಂಗ್?
ಎಸ್, ಅಂದರೆ ಇದು ಅಮ್ಮನಿಗೆ ಒಂದು ಫೆಲಿಸಿಟೇಷನ್ ಪ್ಲ್ಯಾನ್ ಮಾಡ್ತಾ ಇದೀವಿ. ಅವ್ರ ಫ್ಯಾಮ್ಲಿ, ಅವರ ಸಂಬಂಧಿಕರು, ಫ್ರೆಂಡ್ಸು ಎಲ್ಲ ಸೇರಿ ಒಂದು ಗ್ರೀಟ್ ಮಾಡೋವಂಥದ್ದೊಂದು ಆರ್ಗನೈಸ್ ಮಾಡಬೇಕು ಅಂತ ಇದ್ದೀವಿ. ಸೊ ನಿಮ್ಮನ್ನು ಕರಿತೀನಿ, ದಯವಿಟ್ಟು ಬನ್ನಿ.
Definitely, of course.
So that's whole thing.
Okay, ಈ ಥರದ್ದು ಏನೇ ಸೆಲೆಬ್ರೇಷನ್ ಅಮ್ಮಂಗೆ ಇಷ್ಟ ಆಗುವಂಥದ್ದು ಏನಾದರೂ ಅಡುಗೆ ಮಾಡೋದು, ಬಂದ ತಕ್ಷಣ ಅಮ್ಮಂಗೆ ಸರ್ಪ್ರೈಸ್ ಕೊಡೋದು, ಆ ಥರದ್ದು ಏನಾದರೂ?
ಆ ಥರದ್ದೆಲ್ಲ ಏನಿಲ್ಲ, ಏನು ಮಾಡಿದ್ರೂ ಖ್ಯಾತೆ ತೆಗಿತಾರೆ.
ಹಾಂ,
ಅವ್ರಿಗೆ ಇಷ್ಟ ಆಗಿರೋದು ಮಾಡಿದ್ರೂ ಇದರಲ್ಲಿ ಉಪ್ಪು ಕಮ್ಮಿ ಅಂತಾರೆ, ಖಾರ ಜಾಸ್ತಿ ಅಂತಾರೆ, ಬೈತಾರೆ. ಆದ್ರೂ ಹೊಟ್ಟೆ ತುಂಬ ತಿನ್ಕೊಂಡು ಆರಾಮಾಗಿ ಹೋಗಿ ಮಲ್ಕೋತಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಆ ರೀತಿಲಿ ನಮ್ಮಮ್ಮ ತುಂಬ ಫ್ಲೆಕ್ಸಿಬಲ್.
ಏನು ಮಾಡಿದ್ರೆ ಮಗ ಏನು ಮಾಡಿದ್ರೆ ಅಮ್ಮಂಗೆ ಖುಷಿ ಆಗುತ್ತೆ?
ಮಗ ಏನು ಮಾಡಿದ್ರೆ ಖುಷಿ ಆಗುತ್ತೆ? ಹಾಂ, ದುಡ್ಡು ಕೊಟ್ಟರೆ ಖುಷಿ ಆಗುತ್ತೆ ಅವ್ರಿಗೆ. ಯಾವುದಾದ್ರೂ ಪ್ರಾಬ್ಲಮ್ ಎಲ್ಲಕ್ಕಾದ್ರೂ ಹೋಗ್ತಾ ಇದ್ದೀವಿ ಅಂತಂದರೆ, ಏ ನೋಡೋ ಅವ್ರಿಗೆ ಈ ಥರದ್ದು ಇದೆಯಂತೆ ಅಂತಾನೆ, ಸರಿ ಆಯ್ತು ಎಷ್ಟು ಬೇಕು ಅಂತ, ಸರಿ ಇಷ್ಟು ಕೊಡು ಅಂತಾರೆ. ಕೊಟ್ಬಿಟ್ರೆ ಖುಷಿ ಆಗ್ಬಿಡ್ತಾರೆ. ಆಹಾ ಸಾಕಪ್ಪ, ಸಾಕು ಸಾಕು ಸಾಕು, ನೀನು ಹಿಂಗೆ ಇರಪ್ಪ, ಪರವಾಗಿಲ್ಲ, ನೀನು ತೊಂದರೆ ಇಲ್ಲ ಅಂತಾರೆ. ಸೊ ನನಗೂ ಖುಷಿ, ಅವ್ರಿಗೆ ಏನಾದರೂ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ, ಅಮ್ಮನ ಖುಷಿ ಆಗುತ್ತೆ ಅಂದರೆ ಅದು ಏನು ಯಾವುದ್ಯಾವುದಕ್ಕೋ ಖರ್ಚು ಮಾಡ್ತೀವಿ, ಯಾವುದ್ಯಾವುದಕ್ಕೋ ವೇಸ್ಟ್ ಮಾಡ್ಕೋತೀವಿ. This is also part of our.
ನಂಗೆ ಕೆಲವೊಂದ್ಸಲ ಅಮ್ಮನ ನೋಡಿದ್ರೆ ಅನ್ಸೋದು, ಇನ್ನೂ ಹಸಿವಲ್ಲೇ ಇದ್ದಾರೆ ಅಮ್ಮ, ಅಂದರೆ ಪಾತ್ರಗಳ ನಿರ್ವಹಣೆಯಲ್ಲಿ ಅಥವಾ ಏನೋ ಕೆಲಸ ಮಾಡಬೇಕು ಅಂತ. ಅಂದರೆ ಬಿಡಪ್ಪ ಇಷ್ಟು ವರ್ಷ ಮಾಡಿದ್ದೀನಿ ಆರಾಮ್ ಕೂರ್ತೀನಿ ಅನ್ನುವ ಮನಸ್ಥಿತಿಲಿ ಇಲ್ಲವೇ ಇಲ್ಲ. I think she is inspires many. ನಮ್ಮನ್ನೆಲ್ಲ ಅವರು ಅವರ ಕೆಲಸಗಳೇನಿದೆ ಅದು ಅನುಕರಣೀಯ.
ಹೌದು. ಆಮೇಲೆ ಇನ್ನೊಂದೇನು ಅಂದರೆ, ನಾನು ಲೋಕೇಶ್ ಪ್ರೊಡಕ್ಷನ್ ಶುರು ಮಾಡಿದಾಗ ಒಂದೇ ಒಂದು ವಿಚಾರ ಅವ್ರು ಹೇಳಿದ್ದು ಬಹಳ ಮುಖ್ಯವಾಗಿ, ನೀನು ಎಷ್ಟು ಪ್ರೊಡಕ್ಷನ್ಗಳು ಮಾಡ್ತೀಯ, ಎಷ್ಟು ಹಣ ಗಳಿಸ್ತೀಯ ಅನ್ನೋದಲ್ಲ, ನಮ್ಮ ಪ್ರೊಡಕ್ಷನಲ್ಲಿ ಅಪ್ಪನ ಹೆಸರಿಟ್ಟಿರೋದ್ರಿಂದ ಊಟದ ಬಗ್ಗೆ ಕಂಪ್ಲೇಂಟ್ ಬರಬಾರ್ದು ಯಾವುದೇ. ಆಮೇಲೆ ನಾವು ಮಾಡೋದೇ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಇನ್ನೇನು ಮಾಡ್ತೀವಿ ಹೇಳಿ?
ಹೌದು
ಈ ಮನೆ ಗಾಡಿ ಎಲ್ಲ ಎಕ್ಸ್ಟ್ರಾಗಳಿವೆಲ್ಲ ನಾವು ಮಾಡ್ಕೊಂಡಿರೋದು. ಇಲ್ಲ ಅಂದರೆ ಬೇಕಾಗಿರೋದು ಅಷ್ಟೇ, ಒಂದು ಒಂದು ಹೊಟ್ಟೆ ತುಂಬಿಸ್ಕೋಬೇಕು, ಒಂದು ಮಾನ ಮುಚ್ಕೋಬೇಕು, ಇದಿಷ್ಟೇ ಬೇಕಾಗಿರೋದ್ರಿಂದ ನಾವು ಊಟಕ್ಕೋಸ್ಕರ ನಾವು ಮಾಡ್ತಾ ಇರೋಂತಹ ಒಂದು ಕೆಲಸ ಆಗಿದ್ದರಿಂದ ಯಾರಿಗೂ ಮೋಸ ಆಗಬಾರ್ದು. ಆಮೇಲೆ ಕ್ವಾಲಿಟಿ ಆಫ್ ಪ್ರೊಡಕ್ಷನ್, ನಾನು ಇವತ್ತಿನವರೆಗೂ ನನ್ನ ಪ್ರೊಡಕ್ಷನಲ್ಲಿ ಆಚೆ ಕಡೆಯಿಂದ ಊಟ ತರಿಸಿಲ್ಲ.
ಹೌದು
ನಾವು ಅಲ್ಲೇ ಅಡುಗೆ ಮಾಡಿಸೋದು, ಅಲ್ಲೇ ಇದು ಮಾಡಿಸೋದು. ಸೊ ಅದೊಂದು ಬಹಳ ಮುಖ್ಯವಾದದ್ದು. ಆಮೇಲೆ ನಾವು ಒಂದು ಇನ್ನು ನಮ್ಮ ಮನೆಯ ಒಂದು ವಿಶೇಷತೆ ಒಂದಿದೆ. ನಮ್ಮ ಮನೆಯ ಹೆಸರು ಶಬರಿ.
ಹೌದು.
ಅದು ಅಪ್ಪ ಕಾನ್ಷಿಯಸ್ ಆಗಿ ಇಟ್ಟಂಥ ಹೆಸರು. ನಾವು ಈ ಮನೆಗೆ ಬಂದು 31 ವರ್ಷ ಆಯಿತು. 31 ವರ್ಷದಲ್ಲಿ ನಮ್ಮ ಮನೆಯಲ್ಲಿ ಒಂದು ದಿನಾನೂ ಗೆಸ್ಟ್ ಇಲ್ಲದೆ ಇಲ್ಲ. ಒಂದು ದಿನಾನು. ನಾನು ಉತ್ಪ್ರೇಕ್ಷೆ ಅಲ್ಲ ನಾನು ಹೇಳ್ತಾ ಇರೋದು, I'm not exaggerating, it is the truth. ಒಂದು ದಿನಾನೂ ಗೆಸ್ಟ್ ಇಲ್ಲದೆ ಇಲ್ಲೋ ಇಲ್ಲ. ನಮ್ಮ ಮನೇಲಿ 5 ಜನ ಇದ್ದೀವಿ ಅಂದರೆ ಒಂದು 7 ಜನಕ್ಕೆ ಅಡುಗೆ ಮಾಡಿರ್ತೀವಿ, ಅಥವಾ 10 ಜನ ಇದ್ದೀವಿ ಅಂದರೆ ಒಂದು 13-14 ಜನಕ್ಕೆ ಅಡುಗೆ ಮಾಡ್ತೀವಿ. ಯಾವ ದೇವ್ರ ದಯೆಯಿಂದ ಆ ಟೈಮ್ಗೆ ಯಾರಾದರೂ ಒಬ್ಬರು ಬಂದೇ ಬರ್ತಾರೆ, ನಾವು ಜೊತೆಲೇ ಕೂತ್ಕೊಂಡು ಊಟ ಮಾಡ್ತೀವಿ. ಸೊ ಹಾಗಾಗಿ ಅದೊಂದು ನಮ್ಮ ಮನೆಯಲ್ಲಿ ಭಗವಂತ ಅದೊಂದಕ್ಕೆ ಮಾತ್ರ ಮೋಸ ಮಾಡಿಲ್ಲ. ಸೊ thanks ಹೇಳಬೇಕು ದೇವ್ರಿಗೆ. ಇದೇ ಥರ ಇರಲಿ, ನಾವಾದಮೇಲೆ ನಮ್ಮ ಮಕ್ಕಳು ಇದೇ ಒಂದು ಮೆಂಟಾಲಿಟಿಲಿ ಬೆಳೀಲಿ ಅಂತ. ಇವಾಗ ಅದೇನೋ ಜೆನ್ ಜಿ, ಜೆನ್ ಆಲ್ಫಾ ಅದು ಇದು ಅಂತ ಅದು ಎಲ್ಲ ಬಂದ್ಬಿಟ್ರು.
ಹೌದು ಹೌದು
ಅದನ್ನೇ ನಾನು ಹೇಳ್ತಾ ಇರ್ತೀನಿ, 80s 90s kid ಹಂಗೆ ಈ ಜಗತ್ತಲ್ಲಿ ಯಾರೂ ಇರಲಿಲ್ಲ ಅಂತ. Because ನಾವು ಟೆಕ್ನಾಲಜಿ ಟ್ರಾನ್ಸ್ಫಾರ್ಮೇಷನು ನೋಡಿದ್ದೀವಿ, ಬಿಫೋರ್ ಟೆಕ್ನಾಲಜಿ ಆನಂದನೂ ಪಟ್ಟಿದ್ದೀವಿ. ಸೊ ಹಾಗಾಗಿ ಅದನ್ನೇ ಇನ್ನೊಂದೇನೆಂದರೆ, they are bound to change, kids are bound to change because they are exposed to so many things.
ಹೌದು.
ಸ್ಕೂಲಲ್ಲಿ, ಆಮೇಲೆ ಬರುವಂಥ ಅವ್ರು ಓಡಾಡುವಂಥ ಗಾಡಿಗಳಲ್ಲಿ ಎಷ್ಟೋ ವಿಚಾರಗಳನ್ನ ತಿಳ್ಕೊತಾರೆ. ನಾವು ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು it's additional pressure ಅದು ಕೂಡ. ಸೊ ಈ ಮನೆಯ ಒಂದು ಲೆಗಸಿ ಏನಿದೆ ನೋಡಿ, ಇವಾಗ ಅಪ್ಪ ತಾತ ಆಯಿತು, ಅಪ್ಪ ಆಯಿತು, ನಾನಾಯಿತು, ನನ್ನ ಮಗ ಕೂಡ ಆ್ಯಕ್ಟಿಂಗ್ ಬಂದ. ಸೊ ನಾಲ್ಕನೇ generation, 4G.
4 generation, okay, 4G.
4G, so 4G.
ಹಾಂ,
ಆಮೇಲೆ ವರ್ಲ್ಡ್ ರೆಕಾರ್ಡ್ ಅದು.
ಇಡೀ ಅಂದರೆ ಒಂದು ಮನೆತನದ 4 ಜನರೇಷನ್ ಇಂಡಸ್ಟ್ರಿಲಿ ಇಲ್ಲ.
4 ಜನ್ರೇಷನ್ಸ್ ಇದ್ದಾರೆ, ಆದರೆ ಒಂದು ಲೇಯರ್ ಒಂದು ಇದಿಲ್ಲ. ಏನಂದರೆ ತಾತ ಇದು ಭಕ್ತ ಪ್ರಹ್ಲಾದ ಸಿನಿಮಾ ಮಾಡಬೇಕಾದ್ರೆ ಚೈಲ್ಡ್ ಆರ್ಟಿಸ್ಟಿಗೆ ಹುಡುಕ್ತಾಯಿದ್ರು. ಸೊ ಆವಾಗ ಆ ತಾತ Actor, ಡೈರೆಕ್ಟರ್, ಪ್ರೊಡ್ಯೂಸರ್, ನಮ್ಮಪ್ಪನ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಚೈಲ್ಡ್ ಆರ್ಟಿಸ್ಟಾಗಿ. ಭುಜಂಗನ ದಶಾವತಾರ ನಮ್ಮಪ್ಪ Actor, ಡೈರೆಕ್ಟರ್, ಪ್ರೊಡ್ಯೂಸರ್, ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿಸಿದ್ದು. ಇವಾಗ GSTಯಲ್ಲಿ ನಾನು Actor, ಡೈರೆಕ್ಟರ್, ಪ್ರೊಡ್ಯೂಸರ್, ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಿಸಿದ್ದು.
ವಾವ್,
ಸೊ ಆ ಲೇಯರಲ್ಲಿ I don't think it is ever happened in the world. So that is one thing we need to celebrate also. ಅದು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಆಗಿರೋದು ನಮ್ಮ ಪುಣ್ಯ ಆ್ಯಂಡ್ ನಮ್ಮ ಒಂದು ಸೌಭಾಗ್ಯ. ಯಾಕಂದರೆ ತಾತ ಆವಾಗಿಂದ ಮಾಡಿದಂಥ ಸಾಧನೆಯಿಂದ ಅಪ್ಪ ಬಂದಿದ್ದು. ಆಮೇಲೆ ನನಗೆ ನಮ್ಮಪ್ಪ ಹೇಳಿದ್ದು, ನಾನು Actor ಆಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟಿದ್ದೆ. ನೋಡು, 3 ತಲೆಮಾರು ಎಲ್ಲರಿಗೂ ಸಿಗಲ್ಲ, ಯೋಚನೆ ಮಾಡುವಂತ. ನಾನು ಇಲ್ಲಪ್ಪ, ನಾನು ಓದ್ಕೋತೀನಿ, ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕಂತ ಆಸೆ ಪಟ್ಟಿದ್ದವನು. ಅಲ್ಲಿಂದ ನೋಡಿ ಹೆಂಗೋ ನೋಡಿ ಡೆಸ್ಟಿನಿ ಕರ್ಕೊಂಬಂದು ಇಲ್ಲಿಗೆ ಬಿಟ್ಬಿಡ್ತು. ಹಂಗೆ ನನ್ನ ಮಗನಿಗೂ ಇಂಟ್ರೆಸ್ಟ್ ಇದೆ, ಅವನು ಚೆನ್ನಾಗಿ ಮಾಡಿದ್ದಾನೆ. ಮೊನ್ನೆ ಅವ್ನು ಬಂದು ತಪ್ಕೊಂಬಿಟ್ಟೆ, ಎಷ್ಟು ಚೆನ್ನಾಗಿ ಮಾಡಿದ್ದೆ ಆ್ಯಕ್ಟಿಂಗು ಅಂತ, ಸಕ್ಕತ್ತಾಗಿ ಮಾಡಿದ್ದಾನೆ. ಅವನಿಗೆ ಅದಕ್ಕೆ ಕೇಳಿದೆ, ನಿಂಗೊಂದು ಗಿಫ್ಟ್ ಕೊಡ್ತೀನಿ, ಏನು ಬೇಕಂದ್ರೂ ಕೇಳು ಅಂತ. ಅವ್ನು ದೊಡ್ಡದಕ್ಕೆ ಕೈ ಹಾಕ್ದ, ಕೊಡಲ್ಲ ಅಂತಂದೆ.
ಏನು ಕೇಳ್ದ ಹೋಗ್ಲಿ?
PS5 ಬೇಕಂತ ಅವನಿಗೆ.
ಓಹೋ, ಸಖತ್.
ಕೊಡಲ್ಲ ಅಂತಂದೆ.
ಬಟ್ ಟೆಲ್ ಮಿ, ಅಮ್ಮ GST ಬಗ್ಗೆ ಏನಾದ್ರು ಕಮೆಂಟ್ ಮಾಡಿದ್ರೆ? GST ಹೊಸ ಫಿಲ್ಮ್ ಬಗ್ಗೆ ಮಾತಾಡ್ತಿದ್ದೀವಿ ಈಗ.
GST ಅದೇ ನಾನು ಹೇಳಿದ್ನಲ್ಲ, ಒಂದಷ್ಟು ಹೊಸತನ ಇರುವಂಥ ಸಿನಿಮಾ. ನಾನು ಸಿನಿಮಾ ನೋಡಿದ್ಮೇಲೆ ನನಗೆ ಸಿನಿಮಾ ಬಗ್ಗೆ ಕಾನ್ಫಿಡೆನ್ಸ್ ಜಾಸ್ತಿ ಇದೆ. ಆಮೇಲೆ ನಾನು ಒಂದು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ನನ್ನ ಸಿನಿಮಾ ಬಗ್ಗೆ ನಾನು ಹೊಗಳಿಕೆಯ ಮಾತುಗಳನ್ನು ನಾನು ಎಲ್ಲೂ ಹೇಳಲ್ಲ. ಸೊ ಅದೊಂದು ಇದು ಹೇಳ್, ಯಾಕಂದರೆ ಎಲ್ಲರೂ ಹೇಳ್ತಾರೆ ನಮ್ಮ ಸಿನಿಮಾ ಸಖತ್ತಾಗಿದೆ ಸಖತ್ತಾಗಿದೆ, ನಾವು ಯಾಕೆ ಹೇಳ್ಕೊಬೇಕು ನಮ್ಮ ಸಿನಿಮಾ ಬಗ್ಗೆ? ಅದೊಂದು ಇದು ಮಾಡಿದ್ದೀನಿ. ಆಮೇಲೆ ಹೊಸದಾಗಿ ಇನ್ನೊಂದು ಟ್ಯಾಗ್ ಲೈನನ್ನು ಸೇರಿಸ್ತಾ ಇದ್ದೀನಿ GSTಗೆ. ಅದು ಇದ್ದಿದ್ದು ಗೋಸ್ಟ್ಸ್ ಇನ್ ಟ್ರಬಲ್ ಅಂತ.
ಹೌದು,
ಸೊ ಅದಕ್ಕೆ ಒಂದು ವಿಶೇಷವಾದಂಥ ಒಂದು ಇಂಟರ್ವ್ಯೂ ಅಲ್ಲಿ ನಿಮಗೆ ಹೊಸ ಟ್ಯಾಗ್ ಲೈನ್ ಹೇಳ್ತೀನಿ.
ಯಾವುದೋ ಸಿನಿಮಾ ಒಂದು ಟ್ಯಾಗ್ಲೈನ್ ಇರೋದು ನೋಡಿದ್ದೀನಿ, ಇಂಟರ್ವ್ಯೂ ಆದ್ಮೇಲೆ ಟ್ಯಾಗ್ಲೈನ್ ಬದಲಾಗುತ್ತೆ.
ಎಸ್,
ಬ್ರೇಕಿಂಗ್ ನ್ಯೂಸ್.
ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ 3-4 ಟ್ಯಾಗ್ ಲೈನ್ ಇಟ್ಟಿದ್ದೀನಿ. ಒಂಥರ ಏನಂತಾರೆ, ವಿಭಿನ್ನವಾಗಿರಲಿ ಅನ್ನೋದು ಒಂದು ಆಸೆ, ಒಂದು ಸೆಲ್ಫಿಶ್ ಒಂಥರ ಇರಬೇಕು ಮನುಷ್ಯನಿಗೆ, ಒಂದು ಸ್ವಲ್ಪ ಒಂದು ಸ್ವಾರ್ಥ ಅನ್ನೋದು ಇರಬೇಕು, ಇಲ್ಲಾಂದರೆ ಏನೂ ಮಾಡೋದಕ್ಕಾಗಲ್ಲ. ಸೊ ವಿಭಿನ್ನವಾಗಿರಲಿ ಅನ್ನೋದು ನನ್ನ ಸ್ವಾರ್ಥ ಆಗುತ್ತೆ.
ಗಿರ್ಜಮ್ಗೆ ಏನು ಎಕ್ಸ್ಪೆಕ್ಟೇಷನ್ ಇದೆ GST cinema ಮೇಲೆ?
ಇಲ್ಲ, she wants it to be a very good cinema. ಯಾಕಂದರೆ ನಾನು ಮೊದಲನೇ ಬಾರಿ ಡೈರೆಕ್ಟ್ ಮಾಡ್ತಿರೋದ್ರಿಂದ ಅದೊಂದು ಭಯ ಇದೆ, ಜನ ಯಾವ ಥರ ಹೇಳ್ತಾರೆ, ಚಿ ಏನು ಹಿಂಗೆ ಮಾಡ್ಬಿಟ್ಟ ಅನ್ನೋದು. ಅದು ತುಂಬ ಈಸಿ ಹೇಳಿಸ್ಕೊಳ್ಳೋದು, ಸಖತ್ತಾಗಿ ಮಾಡಿದೆ ಅಂತ ಹೇಳಿಸ್ಕೊಳ್ಳೋದೇ ತುಂಬ ಕಷ್ಟ. ಸೊ ನಾನೊಂದು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಪಟ್ಟಿದ್ದೀನಿ, ಮಿಕ್ಕಿದ್ದು ಭಗವಂತನಿಗೆ ಬಿಟ್ಟಿದ್ದು.
That's nice. ಸಾಮಾನ್ಯವಾಗಿ ಈ ಎಷ್ಟು ಚೆನ್ನಾಗಿದೆ ನೋಡಿ, ಮಗ ಸಾಧನೆ ಮಾಡಿದಾಗ ಚಿಕ್ಕ ವಯಸ್ಸಲ್ಲಿ ಅಮ್ಮ ತುಂಬ ಪ್ರೌಡ್ ಫೀಲ್ ಮಾಡ್ತಾರೆ, ಅಮ್ಮನಿಗೊಂದು ಗೌರವ ಸಿಕ್ಕಿದಾಗ ಮಗ ಈಗ ಪ್ರೌಡ್ ಫೀಲ್ ಮಾಡ್ತಿದ್ದಾರೆ. I think ಅದಕ್ಕಿಂತ ಇನ್ನೊಂದಿಲ್ಲ, ಬ್ಲೆಸ್ಡ್.
Thank you. ಖಂಡಿತವಾಗ್ಲೂ ಹೌದು. ಬಟ್ ಒಂದು ಖುಷಿ ಏನಂದರೆ, ಇಷ್ಟು ದಿನ Actor ಮಗ ಆಗಿದ್ದೆ, ಈಗ ಡಾಕ್ಟರ್ ಮಗ ಆಗಿದ್ದೀನಿ. ಅದೊಂದು ಭಾಳ ಖುಷಿ. ನಗುವಿನ ಟ್ರೀಟ್ಮೆಂಟ್ ಕೊಡೋದಕ್ಕೆ ಬೆಸ್ಟ್ ಡಾಕ್ಟರ್ ನಮ್ಮಮ್ಮ. ಬಟ್ ಬೇರೆ ಯಾವುದು ಟ್ರೀಟ್ಮೆಂಟಿಗೆ ತೊಗೋಬೇಡಿ, ತುಂಬ ರಿಸ್ಕಲ್ಲಿರುತ್ತೆ. ಸೊ ನಗುವಿನ ಒಂದು ಟ್ರೀಟ್ಮೆಂಟ್ಗೆ ಭಾಳ ಭಾಳ ಅದ್ಭುತವಾದಂಥ ಡಾಕ್ಟರ್ ಅಂದರೆ ನಮ್ಮ ಡಾಕ್ಟರ್ ಗಿರಿಜಮ್ಮ.
ಓಕೆ, ಲಾಸ್ಟ್ಲಿ ನ್ಯೂಸೋ ನ್ಯೂಸು ಮೂಲಕ ಅಮ್ಮನಿಗೆ ಮಗ ಹೇಳುವಂಥ ಫೀಲ್, ವಿಶಸ್.
ಕಮ್ಮಿ ಬೈಯಮ್ಮ, ದಿನಾ ಬೈ ಪರವಾಗಿಲ್ಲ, ಆದರೆ ಕಮ್ಮಿ ಬೈ, ಖುಷಿ ಖುಷಿ ಆಗುತ್ತೆ ನೀನು ಬೈತಾ ಇದ್ದರೆ. ನೀನು ಬೈಲಿಲ್ಲ ಅಂದರೆ ಅದೇನೋ ನಮ್ಮ ಒಂಥರ ಡೇ ಇನ್ಕಂಪ್ಲೀಟೆಡ್ ಅದು. ಸೊ ಇದೇ ಥರ ನಗ್ನಗ್ತಾ ಬೇರೆಯವ್ರಿಗೋಸ್ಕರ ದುಡಿತಾ ಬೇರೆಯವರ ಪ್ರೀತಿಯನ್ನು ಗಳಿಸ್ಕೊಂಡು ಚೆನ್ನಾಗಿರು. ಆಮೇಲೆ ನಿನ್ನ ಮೊಮ್ಮಕ್ಕಳ ಜೊತೆ ಆಟ ಆಡಿಕೊಂಡು ನಗಾಡಿಕೊಂಡು ಖುಷಿಯಾಗಿರು. And wish you lots of lots of lots of good health and ಖುಷಿಯಾಗಿರು ಖುಷಿಯಾಗಿರು ಖುಷಿಯಾಗಿರು.
ಕೊನೆಯದಾಗಿ, ಇದು ಗೊತ್ತಿಲ್ಲ ನಿಮಗೆ ಆ ಥರ ಫೀಲ್ ಆಗುತ್ತಾ ಅಂತ ಕೇಳಬೇಕು ಅಷ್ಟೇ, ಮೆತ್ತ ಕೇಳ್ತಾ ಇದ್ದೀನಿ, ಅದ್ರ ಜಗತ್ತು ಗೊತ್ತಾಗುತ್ತೆ ಅಷ್ಟೇ. ಎಲ್ಲರೂ ಅವ್ರನ್ನ ಅಮ್ಮನ ಥರನೇ ಟ್ರೀಟ್ ಮಾಡ್ತಾರೆ, ಎಲ್ಲರನ್ನೂ ಅವ್ರ ಮಗನ ಥರನೇ ಟ್ರೀಟ್ ಮಾಡ್ತಾರೆ. ಏಯ್ ನಾನಲ್ವಾ ಇವ್ರ ಮಗ ಅಂತ ಯಾವತ್ತಾರ ಅನ್ಸಿದ್ದುಂಟ?
ಖಂಡಿತ ಪ್ರತಿ ಕ್ಷಣನೂ ಅನ್ಸುತ್ತೆ ಅದು.
ಎಲ್ಲರೂ ಅದು ಎಲ್ಲರೂ ಅದೇ ಥರ ನೋಡ್ತಾರಲ್ಲ ಇವರೇನು ಅಂತ.
ಹೌದೌದು, ವೆರಿ ಗುಡ್. ಅದು that is the feel you have to have. ನಮಗೂ ಅಷ್ಟೇ ಅದೇ ಥರ ಪ್ರೀತಿ ಕೊಡ್ತಾರೆ. ಆಮೇಲೆ ನನ್ನ ಸ್ನೇಹಿತರು ಯಾರೇ ಬಂದರೂ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಕೊರತೆ ಇಲ್ಲದೆ ಅವ್ರನ್ನ ಚೆನ್ನಾಗಿ ಟ್ರೀಟ್ ಮಾಡಿ. ಆಮೇಲೆ ಎಷ್ಟೊತ್ತಿಗೆ ಬಂದರು ನಾವೆಲ್ಲೆಲ್ಲ ಹೋಗಿ ಪಾರ್ಟಿ ಮಾಡ್ಕೊಂಡ್ ಬಂದಿರ್ತೀವಿ, ಏನೋ ಮಾಡಿರ್ತೀವಿ, ಬಂದು ಊಟ ಸಿಕ್ಕಿಲ್ಲ ಅಂತಂದರೆ ರಾತ್ರಿ 12 ಗಂಟೆ 1 ಗಂಟೆಗೂ ಪಾಪ ಎಲ್ರಿಗೂ ಚಿತ್ರಾನ್ನ ಮಾಡಾಕ್ತಾರೆ.
ಹೌದು,
ಏನೋ ಒಂದು ಒಟ್ಟಿನಲ್ಲಿ ಈ ಥರ ಒಂದು ಇದು ಮಾಡ್ಕೊಂಡಿರ್ತಾರೆ.
ಒಂಥರ
ಅಲ್ಲ, ಅಂದರೆ ನಾನು ಹೇಳ್ತಿರೋದು ಅವ್ರನ್ನೂ ಅದೇ ಥರ ನೋಡ್ತಾರಲ್ಲ, ಜಾಸ್ತಿ ಪ್ರೀತಿ ನನ್ ಕೊಡಮ್ಮ ಅಂತ ಕೇಳಿದ್ದಿಲ್ವಾ ಅಂತ.
ಅದು ಆ ಥರದ ಅದರಲ್ಲಿ ನಾನು ಮಾಡ್ಬಿಟ್ರೆ ನನಗಿಂತ ದಡ್ಡ ಇನ್ನೊಬ್ಬ ಇರಲ್ಲ.
ಓಕೆ,
ಯಾಕಂದರೆ ಅದೊಂಥರ ತಾಯಿ ಪ್ರೀತಿ ಅನ್ನೋದು ಆಲದ ಮರದ ಥರ. ಇಲ್ಲಿ ನೆರಳು ಅಲ್ಲಿ ನೆರಳು, ಅದು ಮಾಡಬೇಡ ಇಲ್ಲಿ ಮಾಡಬೇಡ, ನನಗೆ ಜಾಸ್ತಿ ನೆರಳು ಕೊಡು ಅನ್ಬಾರ್ದು. ಎಷ್ಟು ಜನ ಆಗುತ್ತೆ ಅಷ್ಟು ಜನ ಆ ಒಂದು ಮರದ ಕೆಳಗಡೆ ಒಂದು ಆಶ್ರಯ ಪಡೆಯೋದು ತುಂಬ ಮುಖ್ಯ. ಇಲ್ಲಾಂದ್ರೆ ಆ ಮರಕ್ಕೆ ಅರ್ಥನೇ ಇರಲ್ಲ ಅಲ್ವಾ?
ಪಾಯಿಂಟ್. ಇಲ್ಲ, ಆ ಫೀಲ್ನ ನಾನು ಖುದ್ದಾಗಿ ಅನುಭವಿಸಿದ್ದೀನಿ, ಹಾಗಾಗಿ ನಂಗೆ ಆ ಫೀಲ್ ಆಗೇ ಆಗುತ್ತೆ. ಗಿರಿಜಮ್ಮ, ಡಾಕ್ಟರ್ ಗಿರಿಜಾ ಲೋಕೇಶ್, ನಿಮಗೆ ಅಭಿನಂದನೆಗಳು. ಇಡೀ ಕರ್ನಾಟಕದ ಜನತೆಯ ಪರವಾಗಿ ನಾವೆಲ್ಲ ತುಂಬ ಪ್ರೌಡ್ ಫೀಲ್ ಮಾಡ್ತಿದ್ದೀವಿ ಈ ಮೂಲಕ. ನಮ್ಮ ಕಡೆಯಿಂದ ವಿಶ್. ನೀವು ಬೆಂಗಳೂರು ಬಂದಮೇಲೆ ಅಫ್ಕೋರ್ಸ್ ನಿಮ್ಮ ಜೊತೆ ಮಾತಾಡ್ತೀವಿ ನಾವು. ನನಗೆ before I close, thank you so much.
Thank you, all the best.
ಅಮ್ಮನ ಬಗ್ಗೆ ಅನಿಸಿದ್ದೆಲ್ಲ ಆರಾಮಾಗಿ ಮಾತಾಡಿದ್ದೀರಿ ಇವತ್ತು. ಈ ಫೋಟೋ ಇದೆಯಲ್ಲ ನಿಮ್ಮದು ಫ್ಯಾಮಿಲಿದು, ಯಾವಾಗ ತೆಗ್ದಿದ್ದು? ಸುಮ್ಮನೆ ಅದ್ರ ಬಗ್ಗೆ ಸುಮ್ಮನೆ ಹೇಳಿ ನನಗಷ್ಟೇ.
I think I was ಒಂದು 2 ವರ್ಷ.
ಹಿಂದ್ಗಡೆ ಫ್ಯಾಮಿಲಿ ಫೋಟೋ.
ಅದಕ್ಕ ಅವಳಿಗೆ ಒಂದು 6 ವರ್ಷ ಇರ್ಬೋದೇನೋ, ನನಗೊಂದು 2 ವರ್ಷ ಇರ್ಬೋದು.
ಹಾಂ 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 ಓಕೆ, ಹಾಂ,
ಒಟ್ಟು 82 82 ಅಲ್ಲಿ ತೆಗ್ದಿರೋದು. 40 ವರ್ಷ, ಹಾಂ, 40 ವರ್ಷದ ಮೇಲಾಗಿದೆ.
40 ವರ್ಷ ಮೇಲೆ ಅದ್ರ ಕೆಳಗಡೆ ಇರೋದು.
ಅದು ನಮ್ಮ ಅಜ್ಜಿ, ಆ ತೊಡೆ ಮೇಲೆ ಕೂತಿರೋದು ನಮ್ಮಪ್ಪ.
ಹಾಂ, ಓಕೆ,
ಈ ಪಕ್ಕದಲ್ಲಿದ್ದಾರೆ ನೋಡಿ, ಅವರು ನಮ್ಮಪ್ಪನ ಅಕ್ಕ, ಅಕ್ಕನ ಮಗಳದು.
ಹಾಂ ಹಾಂ
ಇದು ಭಾಳ ವಿಶೇಷವಾಗಿ ಇಲ್ಲಿ ತುಂಬ ಜನ ಹೇಳಿದ್ದು ಏನಂದರೆ, ತಾತ ಅಜ್ಜಿ ಫೋಟೋ ಹಾಕಬಾರ್ದು ಅಂತ.
ಹಾಂ ಹ್ಞೂ
ಅಂದರೆ ಏನಂದರೆ ಪಿತೃಗಳದ್ದು ಫೋಟೋ ಹಾಕಬಾರ್ದು, ಅವ್ರಿಗೆ ಸಪ್ರೇಟ್ ಜಾಗ ಇಡಬೇಕು ಅಂತ.
ಹ್ಞೂ
ನಮ್ಮಪ್ಪ ಹೇಳ್ತಾ ಇದ್ದೇನು ಅಂದರೆ, ಇಷ್ಟೂ ದೇವ್ರುಗಳನ್ನ ತೆಗೆದುಬಿಡ್ತೀನಿ, ಅವ್ರನ್ನ ತೆಗಿಯಲ್ಲ ನಾನು ಅಂತ. ಯಾಕಂದರೆ ಅವರು ಅವ್ರ ತಂದೆ ತಾಯಿಗಿಂತ ದೊಡ್ಡ ದೇವರಿಲ್ಲ ಅಂತ ನಮ್ಮದವರು.
ಹ್ಞೂ
ಸೊ ಹಾಗಾಗಿ ಅದನ್ನ ಹಾಗೆ ಪೂಜಿಸ್ತೀವಿ. ಅದು ಇದು. ಆಮೇಲೆ ನಮ್ಮ ಮನೆ ದೇವ್ರ ಮನೆಗೆ ಬಾಗಿಲುಗಳಿಲ್ಲ, ಓಪನ್ ಆಗಿಬಿಟ್ರು.
ಹೌದು,
ತುಂಬ ಜನ ಹೇಳೋರು, ಯಾಕಿದು ಮನೆ ದೇವ್ರ ಮನೆ ಮಾಡಿಲ್ಲ ಅಂತ.
ಹಾಂ
ನಮ್ಮಪ್ಪನ ಲಾಜಿಕ್ಕು, ದೇವ್ರನ್ನ ಯಾಕೆ ಕೂಡಾಕ್ತೀರಾ ಅಂತ. ದೇವ್ರು ಎಲ್ಲ ಕಡೆ ಇರ್ತಾರೆ ಅಂದರೆ ಓಪನ್ ಆಗಿ ಬಿಟ್ಬಿಡಿ, ಕೂಡಾಕಕ್ಕೆ ಯಾಕೆ, ಅದಕ್ಕೊಂದು ಬಾಗಿಲು ಯಾಕೆ, ಚಿಲ್ಕ ಯಾಕೆ ಅಂತ.
ಹೌದು,
ಸೊ ಹಾಗಾಗಿ ಓಪನ್ ಆಗೇ ಇದೆ ಇದು.
ಒಂಥರ ಎಲ್ಲ ದೇವರುಗಳು ಇದ್ದಂಗಿದೆ ಇಲ್ಲಿ.
ಎಲ್ಲ ದೇವರು ಇದ್ದಾರೆ ನಮ್ಮ ಮನೇಲಿ, ಎಲ್ಲ ದೇವ್ರನ್ನ ಪೂಜಿಸ್ತೀವಿ.
ಲಕ್ಷ್ಮಿ, ಸರಸ್ವತಿ, ಗುರು ರಾಘವೇಂದ್ರ ಸ್ವಾಮಿಗಳು, ಕಾಮಧೇನು, ಸಾಯಿಬಾಬಾ.
ಸಾಯಿಬಾಬಾ ಅಲ್ಲಿ ನೋಡಿ, ಅಲ್ಲಿ ಜೀಸಸ್ಸು ಇದ್ದಾರೆ. ನಮ್ಮಮ್ಮ ಶುಕ್ರವಾರ ಅಲ್ಲಿ ಅದಕ್ಕೊಂದು ಇದನ್ನು ಕ್ಯಾಂಡಲ್ ಕೂಡ ಹಚ್ತಾರೆ.
ಓ ಓಕೆ,
ಸೊ ನಮ್ಮ ಮನೇಲಿ ಒಂದೇ ಒಂದು policy, pray to the power not to the picture ಅಂತ.
ಹ್ಞೂ
ಸೊ ಹಾಗಾಗಿ ಅದು ಒಂದು ಶಕ್ತಿ ಅನ್ನೋದನ್ನು ನಾವು ಮಾಡಬೇಕು. ಅದಕ್ಕೆ ಬೇರೆ ಬೇರೆ ಹೆಸರುಗಳನ್ನು, ರೂಪಗಳನ್ನು ಯಾವುದೇ ರೀತಿಯಲ್ಲಿ ನಾವು ಪೂಜಿಸಿದ್ರೂ ಅದು ಹೋಗೋದು ಒಂದು ಶಕ್ತಿಗೆ ಅನ್ನೋದು ನಮ್ಮ ನಂಬಿಕೆ. ಸೊ ಹಾಗಾಗಿ ಮೊನ್ನೆ ಸಂಕ್ರಾಂತಿ ಆದಾಗ ಅಯ್ಯಪ್ಪಂದು ವಿಶೇಷವಾದಂಥ ಪೂಜೆ ಮಾಡ್ತಾರೆ ನಮ್ಮಮ್ಮ.
ಓಕೆ
ಆಮೇಲೆ ಪ್ರತಿಯೊಂದು ಇದರಲ್ಲೂ ಅಷ್ಟೇ, ಯಾವುದೇ ಒಂದು ದೇವ್ರದ್ದು ಪೂಜೆ ಇದ್ರೂ ಅದಕ್ಕೆ ಯಾವ್ಯಾವ ಥರ ಬೇಕು. ಮೊನ್ನೆ ಹೋಮ ಆಯಿತು 10ನೇ ತಾರೀಕು ಅಮ್ಮನ ಹುಟ್ಟಿದ ಹಬ್ಬದ ದಿನ ರುದ್ರಹೋಮ, ಗಣಹೋಮ, ನವಗ್ರಹ ಹೋಮ, ಈ ಥರ ಎಲ್ಲ ಹಲವಾರು ಹೋಮಗಳನ್ನೆಲ್ಲ ಮಾಡಿಸಿದ್ವಿ.
ಓಕೆ, ಹ್ಞೂ
ಇದು ನಮ್ಮಮ್ಮನ ಪೂಜೆ ಮಾಡೋ ಸ್ಥಾನ. ಅಂದರೆ ಇಲ್ಲಿ ಕೂತ್ಕೊಂಡಿರ್ತಾರೆ, ಇಲ್ಲಿ ಕೂತ್ಕೊಂಡು ಅಷ್ಟು ದೇವರುಗಳಿಗೆ ನೋಡಿ, ಅಲ್ಲಿ ನೋಡಿ ಆಂಜನೇಯ, ವೆಂಕಟೇಶ್ವರ, ನಂದಿ, ಆಮೇಲೆ ಗಣೇಶ, ಈಶ್ವರ, ಮಹಾತವ ಬಾಬಾ, ಅಲ್ಲಿ ಬಾಬಾ, ಆ ಕಡೆ ಒಬ್ಬರು ಬಾಬಾ ಇದ್ದಾರೆ.
ಓಕೆ, ಹ್ಞೂ ಹ್ಞೂ ಓಕೆ, ಹ್ಞೂ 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 ಹ್ಞೂ
ನಮ್ಮ ಮನೆ ಇದೂ ಅಷ್ಟೇ ಇಂಪಾರ್ಟೆಂಟ್. ಅಲ್ಲಿ ಏನಂದರೆ ಆ ಡೋರ್ ಇದೆಯಲ್ಲ, ಅಲ್ಲಿ ಗಂಟೆ ಕಾಣಿಸ್ತಾ ಇದೆ ನೋಡಿ.
ಹಾಂ ಹಾಂ ಹೌದು ಹೌದು,
ಆ ಡೋರ್ ಬೆಲ್ ರಿಂಗ್ ಮಾಡಿ ಬಾಗಿಲು ತೆಗೆದ್ರೆ ದೇವಸ್ಥಾನಕ್ಕೆ ಬಂದಂಗೆ.
ಹಾಂ, ಹೌದು. ಹಾಂ,
ಸೊ ದೇವ್ರ ಮನೆಗೆ ಬರೋದು, ಆ ಥರದೊಂದು ಕಾನ್ಸೆಪ್ಟಲ್ಲಿ ನಾವು ಮಾಡ್ಕೊಂಡಿರೋದು. ಇದು ನನ್ನ ಐಡಿಯಾ. ಇದು
ಯಾವುದು ಈ ಕಾನ್ಸೆಪ್ಟ್ ಬೆಲ್ ಬೆಲ್ ಟಿನ್ ಟಾನ್ ಅಂತೆಲ್ಲ ಇಲ್ಲ, ಟಣ್ ಅಂತ ಹೊಡೆದ ಗಂಟೆ, ದೇವಸ್ಥಾನದ ಗಂಟೆ, ದೇವಸ್ಥಾನದ ಗಂಟೆ.
ಬೆಲ್ ಬೆಲ್ದು ಬೆಲ್ದು ಇಲ್ಲ ಇಲ್ಲ, ಡನ್ ಗಂಟೆ ದೇವಸ್ಥಾನಕ್ಕೆ ಗಂಟೆ. ಎಸ್, ಅದು ಹೊಡೀರಿ ಅದೊಂದು ಸ್ವಲ್ಪ ಇಡೀ ಏರಿಯಾ ಎದ್ದೇಳುತ್ತೆ, ಅಷ್ಟು ಪವರ್ ಇದೆ ಅದಕ್ಕೆ.
ನೈಸ್.
ಹಂಗೆ.
ಬಟ್ ಆದರೆ ಅದೊಂದು ಆ ನಾದನೇ ಒಂಥರ ಖುಷಿ.
ಹೌದು ಹೌದು. ನಾವು ಈ ಮನೆಗೆ ಬಂದಾಗ ಇದು 4ನೇ ಮನೆನೋ 5ನೇ ಮನೆನೋ ನಮ್ಮದು ಈ ಇಡೀ ರೋಡಲ್ಲಿ. ಗಂಟೆ ಹೊಡೆದ್ರೆ ರೋಡ್ ಎಂಡ್ವರೆಗೂ ಕೇಳೋದು.
ಓಕೆ, ಅಮ್ಮನ ದಿನಚರಿ ಹೆಂಗಿರುತ್ತೆ ಹೇಳ್ಬಿಡಿ. ಅಮ್ಮನ ದಿನಚರಿ.
ಇಲ್ಲ, ಅವ್ರು ಬೆಳಗ್ಗೆ ಎದ್ದು ಅವ್ರ ಪಾಡ್ಗೆ ಅವರು ಪೂಜೆ ಗೀಜೆ ಮಾಡ್ತಾರೆ, ತಿಂಡಿ ತಿಂತಾರೆ, TV ನೋಡ್ತಾರೆ. ಆಚೆ ಕಡೆ ಏನಾದರೂ ಇತ್ತು ಅಂದರೆ ಅದಕ್ಕೆ ಅವ್ರಿಗೆ ಒಬ್ಬ ಡ್ರೈವರು ಮತ್ತು ಒಂದು ಗಾಡಿ ಅವ್ರಿಗೆ ಸೀಮಿತ ಮಾಡಿಬಿಟ್ಟಿದ್ದೀನಿ. ಎಲ್ಲಿಗೆ ಬೇಕಂದ್ರೆ ಹೋಗು, ಏನು ಬೇಕಂದ್ರೆ ಮಾಡ್ಕೊಂಬ ಅಂತ. ಸೊ ಅವ್ರಿಗೆ ಇಷ್ಟ, ಅವ್ರಿಗೆ ಕಾರ್ಯಕ್ರಮಗಳಿಗೆ ಹೋಗೋದಕ್ಕೆ, ಮದುವೆ ಮುಂಜಿ ಏನೇ ಕಾರ್ಯಕ್ರಮ ಇರಲಿ ಹೋಗ್ತಾರೆ. ಆಮೇಲೆ ಅವ್ರು ಇವ್ರನ್ನ ಮೀಟ್ ಮಾಡ್ಕೊಂಬರ್ತಾರೆ. ಸಂಜೆ ಬಂದು TV ನೋಡ್ತಾರೆ. ಎಲ್ಲ ಚಾನಲಿನ ಎಲ್ಲ ಸೀರಿಯಲಿನ ಎಲ್ಲ ಕತೆಗಳು ಗೊತ್ತವ್ರಿಗೆ. ಎಲ್ಲ ಅದು ಯಾವುದೇ ಸೀರಿಯಲ್ ಕೇಳಿ ಅಕ್ರಾಸ್ the channel ನಾನು ಹೇಳ್ತಾ ಇರೋದು, ಒಂದು ಎರಡು ಅಂತಲ್ಲ, across the channels she watches all the serials.
ಹಾಂ,
ಮೊಮ್ಮಕ್ಕಳ ಜೊತೆ ಒಂದಷ್ಟು ತರಲೆ ತಾಪತ್ರೆಗಳು, ತುಂಟಾಟಗಳು, ಊಟ, ನಿದ್ದೆ.
ಯಾವಾಗ್ಲಾರು ಸುಜಾ ನನ್ನನ್ನು ಇಲ್ಲಿ ಕರ್ಕೊಂಡು ಹೋಗೋ, ನಾನೆಲ್ಲ ಹೋಗ್ಬೇಕು ಅಂತ ಏನಾದ್ರು ಇರುತ್ತಾ ಡಿಮ್ಯಾಂಡ್?
ಕೇಳಲ್ಲ, ಇಲ್ಲಿಗೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ ಅವರು, ಆರಾಮಾಗಿ ಹೋಗ್ತಾರೆ. ಮೊನ್ನೆ ಅಯೋಧ್ಯೆಗೆ ಕಾಶಿಗೆಲ್ಲ ಹೋಗಿ ಬಂದರು.
ಹಾಂ,
ಆಮೇಲೆ ದುಬೈ ಟ್ರಿಪ್ ಹೋಗ್ತಾ ಇದ್ರೆ ಮಜಾ ಮಾಡ್ಕೊಂಬರ್ತಾರೆ.
ಓಕೆ. ಅತ್ತರಿಕೆ. ವಾವ್, ಇದೆಲ್ಲ ಸೂಪರ್ ಇದೆ ಆ್ಯಕ್ಚುಲಿ.
ಆರಾಮಾಗಿರಲಿ, ಅದಕ್ಕೆ ಹೇಳೋದು, ಖುಷಿಯಾಗಿರಲಿ.
That's nice. ಈ ಥರದ ಅಮ್ಮ ಎಲ್ಲರಿಗೂ ಬೇಕು ಅಂತ ಯಾವಾಗಲೂ ಅನ್ಸುತ್ತೆ. ಅಂದರೆ ಆ ಮನಸ್ಥಿತಿ ಅಮ್ಮ ಬೇಕು ಅಂತ ನಿಜವಾಗ್ಲೂ
ಪುಣ್ಯಕ್ಕೆ ನನಗೆ ಸಿಕ್ಕಿದ್ದಾಳೆ.
ಯಾವಾಗಲೂ ನಿಮಗೆ ಸಿಕ್ಕಿದ್ದಾರೆ ಮತ್ತು ಬೇರೆಯವ್ರಿಗೂ ಫೀಲ್ ಕೊಡ್ತಾರೆ ಅವರು ನಿಜವಾಗ್ಲೂ.
ಖಂಡಿತ.
ಡಾಕ್ಟರ್ ಗಿರಿಜಮ್ಮ ಈ ಹಂಗೆ ಕರಿಬೇಕು ಅನ್ಸುತ್ತೆ ನನಗೆ ಯಾವಾಗಲೂ. ಕಂಗ್ರ್ಯಾಚುಲೇಷನ್, ಅಭಿನಂದನೆಗಳು. ನಾವು we are very small, but ಆ ಶುಭಾಶಯಗಳನ್ನು ಹೇಳಲೇಬೇಕು ನಾವು. ಹಾಗಾಗಿ ಈ ಮೂಲಕ ನಿಮಗೆ ಅದನ್ನು ತಲುಪಿಸ್ತಾ ಇದ್ದೀವಿ. Srujan, thank you so much for joining us.
Thank you, all the very best, all the very best. ಮತ್ತೊಮ್ಮೆ ನಿಮಗೆ ಎಲ್ಲ ಯಶಸ್ಸು ಸಿಗಲಿ, ಶುಭವಾಗಲಿ.
ಹಾಂ, Thank you. ಇಲ್ಲಿಂದ ಹೋಗಿ ಬರ್ತೀನಿ. ನನ್ನ ಜೊತೆ camera person Karthik. Thank you so much. ಇದು ನ್ಯೂಸೋ ನ್ಯೂಸು.